ಸಹೋದರ ಗಂಗಾಧರ್, ಹಾಗಾದ್ರೆ ನಾಳೆ ಒಬ್ಬ ಅಂಗವಿಕಲ, ಕೈ ಇಲ್ಲ ಕಾಲಿಲ್ಲ, ಆತ ಯಾವ್ದೋ ಪಕ್ಷದ ಮುಖಂಡನೋ ಸಂಘಟನೆ ಮುಖಂಡ ಆಗಿರ್ತಾನೆ, ಆತನ ನ್ಯೂಸ್ ಮಾಡ್ಬೇಕು ಅಂತಂದ್ರೆ ಅವನು ಸರ್ವಾಂಗ ಸುಂದರನಾಗಿರ್ಬೇಕಾ? ಒಬ್ಬ ಪತ್ರಕರ್ತನಾದಂತವನು ಒಬ್ಬ ವ್ಯಕ್ತಿಯ ಬಗ್ಗೆ, ಅವನ ಅಂಗಾಂಗಗಳ ನ್ಯೂನ್ಯತೆಗಳ ಬಗ್ಗೆ ಈ ತರ ಮಾತಾಡೋದು ಪತ್ರಿಕಾ ಧರ್ಮಕ್ಕೆ ಸರಿನಾ? ನೆಲಮಂಗಲ ತಾಲೂಕಲ್ಲಿ ಎಂತೆಂತ ಪತ್ರಕರ್ತರಿದ್ದಾರೆ ಗೊತ್ತೇನ್ರಿ? ಎಂತೆಂತ ಪತ್ರಕರ್ತರು ಆಗಿ ಹೋದ್ರು ಗೊತ್ತಾ? ಯಾವತ್ತಾದ್ರೂ ಕೂಡ ಈ ಪತ್ರಕರ್ತರುಗಳು ನೆಲಮಂಗಲ ತಾಲೂಕಲ್ಲಿ ಯಾವ್ದಾದ್ರು ಒಂದು ಪಕ್ಷದ ಪರವಾಗಿ ನಿಂತ್ಕೋತಾರೆ, ಯಾರನ್ನಾದ್ರೂ ಕೂಡ ವ್ಯಂಗ್ಯ ಮಾಡಿ ಮಾತಾಡ್ತಾರೆ, ಪತ್ರಿಕಾ ಧರ್ಮವನ್ನ ಗಾಳಿಗೆ ತೂರ್ತಾರೆ, ಒಬ್ಬ ಮನುಷ್ಯನ ಅಂಗವೈಕಲ್ಯಗಳನ್ನ ಹಿಡಿದು ಮಾತಾಡ್ತಾರೆ ಅನ್ನೋದನ್ನ ಯಾವತ್ತಾದ್ರೂ ನೋಡಿದೀರಾ? ಆದ್ರೆ ಸಾಕ್ಷಿಗಳಿಲ್ದೆ ಕೇವಲ ಬಾಯಿ ಮಾತಿಗೆ ಯಾರ ಜೊತೆ ನಾವು ನಿಲ್ಲುವಂತಹ ಅಪ್ರಬುದ್ಧ ಪತ್ರಕರ್ತರು ನಾವಲ್ಲ ಅನ್ನೋದು ಕೂಡ ನಿಮ್ ಗಮನಕ್ಕೆ ತರ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸೋಂಪುರದಲ್ಲಿ ಕಲ್ಲು ಬಸವರಾಜು ಅಂತಿದ್ರು, ಅವ್ರ ಕಾಲು ಕುಂಟು, ಕುಂಟ್ಕೊಂಡು ನಡೆಯೋರು. ಹಾಗಾದ್ರೆ ಅವ್ರು ಕುಂಟ್ಕೊಂಡು ನಡೀತಾರೆ ಅಂತ ಅಂದ್ಬಿಟ್ಟು ಅವ್ರ ಅಂಗ ನ್ಯೂನ್ಯತೆಯನ್ನ ಕಂಡಮ್ ಮಾಡಿ ಅವ್ರ ವ್ಯಕ್ತಿತ್ವನ, ಅವ್ರ ಘನತೆಯನ್ನ, ಅವ್ರ ಗೌರವವನ್ನ ನಾವು ಧಿಕ್ಕರ್ಸಕ್ಕಾಗ್ತದ? ಅವ್ರ ಲೀಡರ್ಶಿಪ್ ಕಡೆಗಣಕ್ಕಾಗ್ತದ? ಅವ್ರು ಕುಂಟ್ಕ ಬರ್ತಾರ್ರಿ, ನನ್ ಕ್ಯಾಮ್ರಾ ಹಿಡಿಯಕ್ಕಾಗಲ್ಲ ಅನ್ನಕ್ಕಾಗತ್ತಾ? ಅಂದ್ರೆ ಪತ್ರಕರ್ತರನ್ನೆಲ್ಲ ಕೂಡ ನೀವು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಫಿಲೇಟ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾ ಇದ್ರೆ ಸರ್. ಪತ್ರಿಕಾ ಧರ್ಮ ಅಂತಂದ್ರೆ ಮಾನವ ಧರ್ಮ, ಪತ್ರಿಕಾ ಧರ್ಮ ಅಂದ್ರೆ ಘನತೆ ಇದೆ ಅದರಲ್ಲಿ, ಪತ್ರಿಕಾ ಧರ್ಮ ಅಂದ್ರೆ ಗೌರವ ಇದೆ ಅದರಲ್ಲಿ, ಪತ್ರಿಕಾ ಧರ್ಮ ಅಂದ್ರೆ ಸ್ವಾಭಿಮಾನ ಇದೆ, ಪತ್ರಿಕಾ ಧರ್ಮ ಅಂದ್ರೆ ಗುಲಾಮಗಿರಿ ಯಾವತ್ತಿಗೂ ಇಲ್ಲ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಈ ಒಂದು ಆ ವಿಡಿಯೋದ ಚರ್ಚಾ ಕಾರ್ಯಕ್ರಮದ ಮೂಲಕ ನೆಲಮಂಗಲ ತಾಲೂಕಿನ ಸಮಸ್ತ ಆ ನನ್ನ ಬಂಧುಗಳಿಗೆ, ಒಡನಾಡಿಗಳಿಗೆ, ಸ್ನೇಹಿತರಿಗೆ ಎಲ್ರಿಗೂ ಕೂಡ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ, ನನ್ನೆಲ್ಲ ನೆಲಮಂಗಲ ತಾಲೂಕಿನ ಬಂಧುಗಳೇ, ಬಹಳ ನೋವಿನಿಂದ ನಾನು ಇವತ್ತು ಆ, ಈ ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿದೆ. ಕಳೆದ ಒಂದು ವಾರದಿಂದ ನಾನು ಗಮನಿಸ್ತಾ ಇದ್ದೀನಿ ನೆಲಮಂಗಲ ತಾಲೂಕಿನ ಆಗುಹೋಗುಗಳು. ಪತ್ರಕರ್ತರು ಮತ್ತೆ ಬಿಜೆಪಿಯ ತಾಲೂಕು ಅಧ್ಯಕ್ಷ ಆ, ಜಗದೀಶ್ ಚೌಧರಿ ಮತ್ತೆ ಈ ಈ ಇಬ್ಬರ ಮಧ್ಯದಲ್ಲಿ ಸಿಕ್ಕಾಕೊಂಡಿರುವಂತಹ ನೆಲಮಂಗಲ ತಾಲೂಕಿನ ಗೌರವಾನ್ವಿತ ಶಾಸಕರಾದಂತಹ ಶ್ರೀನಿವಾಸ್ ಅವರು. ಏನ್ ಜಟಾಪಟಿ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ ನೋಡ್ತಾ ಇದ್ದೀನಿ. ಬಹುಶಃ ಇಲ್ಲಿವರೆಗೂ ನಾನು ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ, ಅದು ಇಂಥವೆಲ್ಲ ಇದ್ದಿದ್ದೆ ರಾಜಕಾರಣದಲ್ಲಿ ಒಂದೆರಡು ದಿವಸ ಈ ಮಾತುಕತೆಗಳೆಲ್ಲ ನಡೀತವೆ, ಆಮೇಲೆ ಎಲ್ಲ ತಣ್ಣಗಾಗತ್ತೆ, ಇಲ್ಲಿರೋರೆಲ್ಲರೂ ಕೂಡ ಅಣ್ಣ ತಮ್ಮಂದ್ರ ತರ ಬದುಕುವಂಥದ್ದು. ನಾನು ಪದೇ ಪದೇ ಸುಮಾರು ಸಲ ಹೇಳ್ತೀನಿ, ನೆಲಮಂಗಲ ಅಂದ್ರೆ ಮಂಗಲಕರವಾದಂತಹ ನೆಲ ಇದು. ಇಲ್ಲಿ ಯಾವುದೇ ರೀತಿಯಾದಂತಹ ಅವಘಡಗಳು ಆಗಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಯಾವ ವಿಚಾರಕ್ಕೂ ನಾವು ತಲೆ ಹಾಕೋದ್ ಬೇಡ, ಅವ್ರವ್ರ ಅಣ್ಣ ತಮ್ಮಂದ್ರ ತರ ಮಾತಾಡ್ಕೋತಾರೆ, ಸೊರಗ್ತದೆ, ಇದು ರಾಜಕಾರಣ ಅಷ್ಟೇ ಅಲ್ವಾ ಅನ್ನೋ ತರ ಸುಮ್ಮನಿದ್ದೆ. ಬಟ್ ಈಗ ನಾನು ಮಾತಾಡ್ಲೇಬೇಕು, ಯಾಕಂದ್ರೆ ನೆಲಮಂಗಲ ತಾಲೂಕಿನ ಒಬ್ಬ ಆ ಏನೋ ಜವಾಬ್ದಾರಿಯುತವಾದಂತಹ ಪ್ರಜೆ ನಾನು ಕೂಡ ಆಗಿ ನೆಲಮಂಗಲದಲ್ಲಿ ಶಾಂತಿ ಭಂಗ ಆಗೋ ಮಟ್ಟಕ್ಕೆ ಅಥವಾ ಎಲ್ಲರ ಮನಸ್ಸುಗಳು ಹುಳಿಯಾಗಿ ಒಬ್ರ ಮುಖ ಒಬ್ರು ನೋಡಕ್ಕಾಗದಿರೋ ಪರಿಸ್ಥಿತಿ ಬಂದು ನಿಂತಿರುವಾಗ ನಾನು ಮಾತಾಡ್ಲಿಲ್ಲ ಅಂದ್ರೆ ತಪ್ಪಾಗ್ತದೆ ಅನ್ನೋ ಕಾರಣಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ವಿಷಯ ಏನು ಅಂತಂದ್ರೆ, ನೆಲಮಂಗಲ ತಾಲೂಕಿನ ಈ ಈ ಒಟ್ಟು ಈಗ ನಡೀತಾ ಇದೆ ಸಮಸ್ಯೆಗಳು, ಈ ಸಮಸ್ಯೆಗಳ ಮೂಲ ನನಗೆ ಗೊತ್ತಿರೋ ಹಾಗೆ ಈ ಸೋಲೂರು ಹೋಬಳಿಯನ್ನ ನೆಲಮಂಗಲ ಸೇರಿಸಿದ್ದು ಅದೆಲ್ಲ ಬಿಟ್ಬಿಡಿ, ಅದೆಲ್ಲ ಪಕ್ಕಕ್ಕೆ ಇಟ್ಬಿಡೋಣ, ಅದೆಲ್ಲ ರಾಜಕೀಯ ಕಾರಣಗಳು. ಅದನ್ನೆಲ್ಲ ಇಟ್ಕೊಂಡು ಯಾರನ್ನ ಪ್ರಶ್ನೆ ಮಾಡೋದು, ಚೇ ಚೇಡಿಸುವಂಥದ್ದು ಅಥವಾ ಅವಹೇಳನ ಮಾಡುವಂಥದ್ದು ಅಗತ್ಯ ಇಲ್ಲ. ಅದೆಲ್ಲ ರಾಜಕೀಯ ಕಾರಣಗಳು. ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಹೇಳ್ಕೊಂಡು ಹೋಗ್ತಾರೆ. ಅದೇನ್ ತಪ್ಪಲ್ಲ, ಅದು ಇರೋ ರಾಜಕಾರಣ ಇರೋದೇ ಹಂಗೆ. ಆ ಪ್ರತ್ಯೇಕ ಲಿಂಗಾಯತ ಧರ್ಮವನ್ನ ಮಾಡ್ಬೇಕು ಅಂತ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದಾಗ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ. ಅದೇ ಕೆಲಸವನ್ನ ಕಾಂಗ್ರೆಸ್ನವ್ರು ಮಾಡಿದಾಗ ಅದೇ ಬಿಜೆಪಿಯವರು ಕಾಂಗ್ರೆಸ್ಸಿನ ನಡವಳಿಕೆಯನ್ನ ಖಂಡಿಸ್ತಾರೆ. ಇದು ರಾಜಕಾರಣ. ಇದು ತಾವು ಅಧಿಕಾರದಲ್ಲಿದ್ದಾಗ ಮಾತಾಡಿದ್ದೊಂದು, ಆ ನಂತರ ಅಧಿಕಾರದಿಂದ ಕೆಳಗಡೆ ಇಳಿದಾಗ ಮಾತಾಡೋದು ಇನ್ನೊಂದು. ಇದು ಸಹಜ. ಇದು ಬಿಜೆಪಿಯವರ ಆಡಳಿತ ಆಡಳಿತದಲ್ಲಿದ್ದಾಗ ಆ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಬೇಕು ಅಂತ ಪ್ರಯತ್ನವನ್ನ ಮಾಡ್ತಾರೆ. ಅದೇ ಕೆಲಸವನ್ನ ಸಿದ್ದರಾಮಯ್ಯನವ್ರು ಮಾಡಕ್ ಹೊರಟಾಗ ಬಿಜೆಪಿಯವರು ಅವ್ರನ್ನ ವಿರೋಧ ಮಾಡ್ತಾರೆ. ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಸ್ಪೃಶ್ಯ ಸಮುದಾಯಗಳ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚುನಾವಣೆಗೆ ಮುಂಚೆ ನಾವು ಒಳ ಮೀಸಲಾತಿನ ಜಾರಿಗೊಳಿಸ್ತೀವಿ ಅಂತ ಕಾಂಗ್ರೆಸ್ನವರು ಪ್ರಣಾಳಿಕೆಯಲ್ಲಿ ತಗೊಂಬರ್ತಾರೆ. ಆದ್ರೆ ಚುನಾವಣೆ ಮುಗಿದು ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದು ವರ್ಷ ಆದ್ರೂ ಕೂಡ ಕಾಂಗ್ರೆಸ್ನವರು ಅದನ್ನ ಇಂಪ್ಲಿಮೆಂಟ್ ಮಾಡಲ್ಲ. ಮಾಡಿ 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 ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಬಿಜೆಪಿ ಬೀದಿಗಿಳಿತಾರೆ. ಸೊ ರಾಜಕಾರಣ ಅಧಿಕಾರದಲ್ಲಿದ್ದಾಗ ಒಂದು ತರ ಇರುತ್ತೆ, ವಿರೋಧ ಪಕ್ಷದಲ್ಲಿದ್ದಾಗ ಇನ್ನೊಂದು ತರ ಇರುತ್ತೆ. ಸೊ ಇವಾಗ ನಾನೇನು ವಿಡಿಯೋ ಕೆಲಸ ನೋಡಿದೀನಿ, ಆ ಸೋಲೂರು ಹೋಬಳಿಯನ್ನ ಆ ನೆಲಮಂಗಲ ತಾಲೂಕಿಗೆ ಸೇರಿಸೋ ವಿಚಾರದಲ್ಲಿ ಜಗದೀಶ್ ಚೌಧರಿ ಹಿಂದೆ ಸ್ವಾಗತ ಮಾಡಿದ್ರು, ಆ ನಂತರ ವಿರೋಧ ಮಾಡಿದ್ರು ಅಂತ ಏನ್ ಹೇಳ್ತಿರಲ್ಲ, ಅವ್ರಿಗೆಲ್ರಿಗೂ ಕೂಡ ನಾನು ಇವಾಗ ಏನ್ ಹೇಳ್ದಲ್ಲ ಅದೇ ಉತ್ತರ. ಹಿಂದೆ ವಿರೋಧ ಮಾಡ್ತಾರೆ, ಆಮೇಲೆ ಅದನ್ನ ಒಪ್ಕೋತಾರೆ, ಅಥವಾ ಮೊದಲು ಒಪ್ಕೊಂಡಿರ್ತಾರೆ, ಆಮೇಲೆ ವಿರೋಧ ಮಾಡ್ತಾರೆ. ರಾಜಕೀಯ ಕಾರಣಗಳು, ರಾಜಕಾರಣಿಗಳಿಗೆ ಒಂದು ನಾಲ್ಗೆ ಇಲ್ಲ. ಅದ್ ಯಾರಾದ್ರೂ ಅಷ್ಟೇ, ಕಾಂಗ್ರೆಸ್ನ ಶಾಸಕರಾದ್ರೂ ಅಷ್ಟೇ, ಎಂ ಪಿ ಆದ್ರೂ ಅಷ್ಟೇ, ಎಂ ಎಲ್ ಎ ಆದ್ರೂ ಅಷ್ಟೇ, ತಾಲೂಕು ಅಧ್ಯಕ್ಷ ಆದ್ರೂ ಅಷ್ಟೇ, ಯಾರಾದ್ರೂ ರಾಜಕಾರಣದವ್ರಿಗೆ ಎರಡು ನಾಲ್ಗೆನೆ, ಒಂದು ನಾಲ್ಗೆ ಅಲ್ಲ. ಈಗ ಒಬ್ಬ ಪತ್ರಕರ್ತರಾಗಿ ನಾವು ನೀವು ಮಾತಾಡೋಣ. ಈಗ ಪ್ರಾಬ್ಲಮ್ ಈಗೇನು ತುಂಬಾ ದೊಡ್ಡ ಮಟ್ಟದ ಅನಾಹುತಕ್ಕೆ ಈಡಾಗ್ತಾ ಇರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡೋದಾದ್ರೆ, ಸಮಸ್ಯೆ ಶುರುವಾಗಿದ್ದೆಲ್ಲಿಂದ ಅಂತ, ಚಾಮುಂಡಿ ನ್ಯೂಸ್ನ ನನ್ನ ಸಹೋದರ, ನಾನು ಇಲ್ಲಿ ಏನೇ ಮಾತಾಡ್ತಾ ಇದ್ರು ಕೂಡ ನಾನು ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ, ಗೌರವದಿಂದನೇ ಮಾತಾಡ್ತಾ ಇದ್ದೀನಿ. ಯಾರನ್ನು ಕೂಡ ಅಂಡರ್ ಎಸ್ಟಿಮೇಟ್ ಮಾಡಿ ಅಥವಾ ಯಾರೋ ಇವರೇ ತಪ್ಪು ಮಾಡೋದು ಅಂತ ಯಾರ ತಲೆ ಮೇಲೆ ಗೂಬೆ ಕೂರಿಸಿ ಮಾತಾಡಕ್ ನಾನು ಪ್ರಯತ್ನ ಮಾಡೋದಿಲ್ಲ, ಅಂತದ್ ಅಗತ್ಯವೂ ಇಲ್ಲ. ಇಲ್ಲಿ ಅಶಾಂತಿ ಮೂಡ್ತಾ ಇದೆ ಅನ್ನುವಾಗ ಶಾಂತಿಯನ್ನ ಸ್ಥಾಪನೆ ಮಾಡ್ಬೇಕು ಅಂತ ಮನವಿ ಮಾಡ್ಕೊಳ್ಳೋ ನಾನು ಯಾರನ್ನ ಕೆರಳಿಸೋದು, ರೇಗಿಸೋದು ಆ ಕೆಲಸ ಮಾಡದೆ ವಸ್ತುಸ್ಥಿತಿ ಏನಿದೆ ಅಣ್ಣತಮ್ಮಂದರಾಗಿ ನಾವು ಚರ್ಚೆ ಮಾಡೋಣ, ಮಾತಾಡೋಣ ಅನ್ನೋಂಥದ್ದು ಅಷ್ಟೇ. ಇಲ್ಲಿ ಪ್ರಾಬ್ಲಮ್ ಶುರುವಾಗಿದ್ದೆಲ್ಲಿಂದ ಅಂತಂದ್ರೆ, ಚಾಮುಂಡಿ ನ್ಯೂಸ್ನ ನನ್ನ ಸಹೋದರ, ನನ್ನ ಸಹೋದರನೇ ಗಂಗಾಧರ್, ಗಂಗಾಧರ್ ಇನ್ನೊಬ್ಬ ಯಾವುದೋ ವ್ಯಕ್ತಿ ಹತ್ರ ಮಾತಾಡ್ತಾ, ಬಹುಶಃ ಅವರಿಬ್ರು ಮಾತಾಡ್ಕೊಂಡು, ಅಂದ್ರೆ ಈ ಮುಂದೆನೆ ಮಾತಾಡ್ಕೊಂಡು ಆ ಪ್ಲಾನ್ ಆಗಿರೋ ಏನೋ ಆಡಿಯೋ ರೆಕಾರ್ಡ್ ಮಾಡ್ದಂಗಿದೆ. ಯಾಕಂದ್ರೆ ಆ ಕಡೆಯಿಂದ ಮಾತಾಡೋನು ಗೆಳೆಯ ಅಂತೆ, ಈ ಕಡೆಯಿಂದ ಮಾತಾಡೋನು ಗೆಳೆಯ ಅಂತೆ. ಹಾಗಾದ್ರೆ ಆ ಆಡಿಯೋ ಲೀಕ್ ಮಾಡಿದ್ ಯಾರ ಹಂಗಾದ್ರೆ? ಯಾರ ಟ್ಯಾಪ್ ಮಾಡಿದ್ರಾ? ಇಲ್ಲ, ಅದೆಲ್ಲ ಇಲ್ಲ, ಏನೋ ಒಂದು ಪ್ಲಾನ್ ಇದು. ಸಹೋದರ ಗಂಗಾಧರ್ ತನ್ನ ಎದುರು ಫೋನಲ್ಲಿ ಮಾತಾಡ್ತಿರೋನ್ ಕೇಳ್ತಾನೆ, ನೀವು ಕಾಂಗ್ರೆಸ್ ಪರವಾಗಿ ಮಾತ್ರ ಸುದ್ದಿಗಳನ್ನ ಮಾಡ್ತೀರಿ, ಜಗದೀಶ್ ಚೌಧರಿ ಅವ್ರ ಪರವಾಗಿ ಯಾಕೆ ಮಾಡಲ್ಲ ಅಂದಾಗ, ಒಬ್ಬ ಗೌರವಾನ್ವಿತ ಪತ್ರಕರ್ತನಾಗಿ ನನ್ನ ಸಹೋದರ ಗಂಗಾಧರ್ ಅವರಿಬ್ರು ಮಾತಾಡುವಂತಹ ಫೋನಿನ ಸಂಭಾಷಣೆಯಲ್ಲಿ ಜಗದೀಶ್ ಚೌಧರಿ ಅಥವಾ ಅವರು ಇಬ್ರು ಮಾತಿನಲ್ಲಿ ಜಗಣ್ಣ ಜಗಣ್ಣ ಅಂತ ಮಾತಾಡ್ತಾರೆ. ಆ ಜಗದೀಶ್ ಚೌಧರಿ ಅವರು ಸುದ್ದಿ, ಅವ್ರ ಪ್ರಕಾರ ಜಗಣ್ಣ, ಜಗದೀಶ್ ಚೌಧರಿ ಅವರ ಸುದ್ದಿ ಯಾಕೆ ನೀವು ಮಾಡಲ್ಲ ಅನ್ನುವಾಗ ಗಂಗಾಧರ್ ಒಬ್ಬ ಗೌರವಾನ್ವಿತ ಪತ್ರಕರ್ತನಾಗಿ ಆ ಮಾತಾಡಿದಿದೆಯಲ್ಲ, ಅದು ಹಂಗ ಮಾತಾಡಬಾರ್ದು. ಇದು ನನ್ನ ಸಲಹೆ. ಏನು ಗಂಗಾಧರ್ ಮಾತಾಡೋದು ಅಣ್ಣ, ಅಲ್ಲಿ ಜಗಣ್ಣವರು ಯಾವ ಕಡೆ ನೋಡ್ತಾರೆ ಅಂತಾನೆ ಗೊತ್ತಾಗಲ್ಲ, ಕ್ಯಾಮ್ರಾ ಆಂಗಲ್ಗೆ ಸಿಗೋದಿಲ್ಲ ಅಂತ ಕಾಮಿಡಿ ಮಾಡ್ತಾರೆ. ನಾನು ಇದನ್ನ ನಾವೇನಂತ ಕರಿತೀವಿ, ಬಾಡಿ ಶೇಮಿಂಗ್ ಅಂತ ಕರಿತೀವಿ. ಜಗದೀಶ್ ಚೌಧರಿ ಅವರಿಗೆ ಕಣ್ಣು ಸ್ವಲ್ಪ ಮಾಲ್ಗಣ್ಣು, ಅಂದ್ರೆ ಸ್ವಲ್ಪ ಕ್ರಾಸ್ ಅಲ್ಲಿ ನೋಡ್ತಾರೆ ಅನ್ನುವಂಥದ್ದನ್ನ ಒಬ್ಬ ಪತ್ರಕರ್ತನಾಗಿ ಅವ್ರ ವಿಚಾರದಲ್ಲಿ ಸುದ್ದಿ ಯಾಕೆ ಮಾಡಲ್ಲ ಅಂತ ಕೇಳುವಾಗ ಅವರು ಕ್ಯಾಮ್ರಾ ಆಂಗಲ್ಗೆ ಸಿಗಲ್ಲ, ಎಲ್ಲೋ ವಕ್ರವಾಗಿ ನೋಡ್ತಾರೆ ಅಂತ ಮಾತಾಡೋದಿದೆಯಲ್ಲ, it's a inhuman behaviour. ಅದು ಅಮಾನುಷ್ಯವಾದಂತಹ ನಡವಳಿಕೆ ಅಂತ ನಾ ಕರಿತೀನಿ. ಒಂದ್ ಸಣ್ಣ ಸಣ್ಣ ನ್ಯೂನತೆನೆ ಅವ್ರು ಆಡ್ಕೊಂಡಿದ್ದು ಒಬ್ಬ ಮನುಷ್ಯನ ಮನಸ್ಸಿನ ಮೇಲೆ ಎಂತ ಪರಿಣಾಮವನ್ನು ಉಂಟು ಮಾಡ್ಬೋದು, ಎಂತ ಆಘಾತಕಾರಿಯಾದಂತಹ ಸಿಚುಯೇಷನ್ ನ ಡೆವಲಪ್ ಮಾಡ್ಬೋದು ಅನ್ನೋದನ್ನ ಆ, ನನ್ನ ಸಹೋದರ ಗಂಗಾಧರ್ ಅರ್ಥ ಮಾಡ್ಕೋಬೇಕು. ನಾನು ತಾಲೂಕಿನ, ನಾನೊಬ್ಬ ಪತ್ರಕರ್ತನಾಗಿ ಈ ತಾಲೂಕಿನ ಕಾರ್ಯನಿರತ ಪತ್ರಕರ್ತ ಸಂಘದ ಮಾಜಿ ಅಧ್ಯಕ್ಷನಾಗಿ ನಾ ಕೇಳ್ತೀನಿ, ಸಹೋದರ ಗಂಗಾಧರ್ ಒಬ್ಬ ಬಿಜೆಪಿಯ ತಾಲೂಕ್ ಅಧ್ಯಕ್ಷ ಜಗದೀಶ್ ಚೌಧರಿ ಅವ್ರ ಬಗ್ಗೆ ಈಗ ಮಾತಾಡಿದಾಗ ಆ ಗಂಗಾಧರ್ ಅವರ ನಡವಳಿಕೆಯನ್ನ ಅಥವಾ ಆ ಮಾತನ್ನ ಯಾರಾದ್ರೂ ಖಂಡಿಸಿದ್ದುಂಟಾ? ಹಾಗಾದ್ರೆ ನಾಳೆ ಒಬ್ಬ ಅಂಗವಿಕಲ, ಕೈ ಇಲ್ಲ ಕಾಲಿಲ್ಲ, ಆತ ಯಾವ್ದೋ ಪಕ್ಷದ ಮುಖಂಡೋ ಸಂಘಟನೆ ಮುಖಂಡ ಆಗಿರ್ತಾನೆ, ಆತನ ನ್ಯೂಸ್ ಮಾಡ್ಬೇಕು ಅಂತಂದ್ರೆ ಅವನು ಸರ್ವಾಂಗ ಸುಂದರನಾಗಿರ್ಬೇಕಾ? ಅವನಿಗೆ ಕೈ ಕಾಲೆಲ್ಲ ನೆಟ್ಟಿಗಿರ್ಬೇಕಾ? ಕಣ್ಗಳು ಕರೆಕ್ಟ್ ಆಗಿರ್ಬೇಕಾ? ಮನ್ಸೊಂದ್ ನೆಟ್ಗಿದ್ರೆ ಸಾಲ್ದಾ? ಮಾತು ಸ್ಪಷ್ಟವಾಗಿದ್ರೆ ಸಾಲ್ದಾ? ಹಾಗಂತ ಈಗ ಮನ್ಸು ಶುದ್ಧ ಮಾತು ಸ್ಪಷ್ಟ ಜಗದೀಶ್ ಚೌಧರಿ ಅಂತ ನಾನು ಹೇಳ್ತಾ ಇರೋದಲ್ಲ. ಒಬ್ಬ ಪತ್ರಕರ್ತನಾದಂತವನು ಒಬ್ಬ ವ್ಯಕ್ತಿಯ ಬಗ್ಗೆ, ಅವನ ಅಂಗಾಂಗಗಳ ನ್ಯೂನ್ಯತೆಗಳ ಬಗ್ಗೆ ಈ ತರ ಮಾತಾಡೋದು ಪತ್ರಿಕಾ ಧರ್ಮಕ್ಕೆ ಸರಿನಾ? ಈಗೇನು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ, ಆ ವಿಚಾರಕ್ಕೆ ಆಮೇಲೆ ಬರೋಣ. ಹಲ್ಲೆ ಮಾಡಿದ್ದಾರೆ ಅಂತ ಒಂದಷ್ಟು ಜನ ಪತ್ರಕರ್ತರು ಗುಂಪಾಗಿ ನಾನು ಪತ್ರಿಕಾ ರಂಗದ ಪತ್ರಿಕಾ ವೃತ್ತಿಯ ಘನತೆ ಗೌರವನ ಕಾಪಾಡೋ ನಿಟ್ಟಿನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಏನು ಜಗದೀಶ್ ಚೌಧರಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಓಡಾಡ್ತಿದ್ದಂಥವ್ರು ಗಂಗಾಧರ್ ಈ ರೀತಿ ಮಾತಾಡಿದ್ ಸರಿಯಲ್ಲ, ತಪ್ಪು ತಪ್ಪು ಗಂಗಾಧರ್ ತಾವು ಮಾತಾಡಿದ್ದು ಅಂತ ಹೇಳ್ಬೇಕಾದಂತ ಒಂದು ಖಂಡನೆ ಯಾರು ವ್ಯಕ್ತಪಡಿಸಿದ್ರ? ನಾನು ಬಹಳ ನೋವಿನಿಂದ ಹೇಳ್ತೀನಿ. ಯಾಕಂದ್ರೆ ಒಬ್ಬ ಪತ್ರಕರ್ತರು ಹಿಂಗ್ ಮಾತಾಡ್ತಾರೆ ಅಂತ ಯಾರಾದ್ರೂ ನಾಲ್ಕು ಜನ ಮಾತಾಡೋಕೆ ಶುರು ಮಾಡಿದ್ರೆ ಆ ಅವಮಾನ ನನ್ಗೂ ಕೂಡ ಆಗುತ್ತೆ. ನಾನೊಬ್ಬ ಪತ್ರಕರ್ತ, ನಾನು ನೆಲಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅಲಿಯಾಸ್ ಬೂದಿಯಾಳ್ ಕಿಟ್ಟಿ ನನ್ನ ಸಹೋದರ, ತಾಲೂಕಿನ ಒಕ್ಕಲಿಗರ ಸಂಘದ ಮುಖಂಡ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಆ ಅಧ್ಯಕ್ಷ, ಬಹಳ ಮಾನವೀಯ ಗುಣಗಳುಳ್ಳಂತಹ ಮನುಷ್ಯನ ಘನತೆಯನ್ನ ಯಾವತ್ತೂ ಕೂಡ ರೆಸ್ಪೆಕ್ಟ್ ಮಾಡುವಂತಹ ನೆಲಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಬೂದಿಯಾಳ್ ಕಿಟ್ಟಿ ಅವರಲ್ಲಿ ನಾನು ಕೇಳೋದು, ನಿಮ್ಮ ಗಮನಕ್ಕೆ ಹಿಂಗೆ ಬಂದಾಗ ನೀವು ಇವರನ್ನೆಲ್ಲ ಕರೆದು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಲ್ವ ತಾವು, ಅವ್ರನ್ನೆಲ್ಲ ಕರೆದು, ಪ್ಲಸ್ ನಾನು ಕೂಡ ಇದ್ದೀನಿ ಒಬ್ಬ ಪತ್ರಕರ್ತನಾಗಿ, ನನ್ನನ್ನು ಕೂಡ ಕರಿಬಹುದು, ಕರೆದು ಈ ರೀತಿಯಾದಂತಹ ಅವಘಡಗಳು ಎಷ್ಟು ಸರಿ, ಈ ರೀತಿಯಾದಂತಹ ಮಾತುಗಳನ್ನ ನಾವು ಮಾತಾಡೋದ್ರ ಮೂಲಕ ನಾಗರಿಕ ಸಮಾಜಕ್ಕೆ ನಾವು ಕೊಡುವಂತಹ ಸಂದೇಶ ಏನು? ಒಬ್ಬ ಪತ್ರಕರ್ತನಾಗಿ ಒಬ್ಬ ಮನುಷ್ಯನ ಕಣ್ಣಲ್ಲಿರುವಂತಹ ಸಣ್ಣ ನ್ಯೂನ್ಯತೆಯನ್ನ ಹಿಡಿದು ನಾವು ಮಾತಾಡಿದ್ರೆ ಏನಾಗತ್ತೆ, ಒಬ್ಬ ಪತ್ರಕರ್ತರ ಪೆನ್ನಿಗಿರುವ ಬೆಲೆ ಏನಾದು ಅಂತ ಒಂದಷ್ಟು ಚರ್ಚೆ ಮಾಡಿ ಆತನ ನಡವಳಿಕೆಯನ್ನ ಖಂಡಿಸ್ಬೇಕಿತ್ತು. ಖಂಡಿಸ್ತಿದ್ದೀರಾ? ಇಲ್ಲಿವರೆಗೂ ಯಾರು ಹಾಗೆ ನಡ್ಕೊಂಡಿದ್ದು ನಾನಂತೂ ನೋಡ್ಲಿಲ್ಲ. ನೆಲಮಂಗಲ ತಾಲೂಕಿನಲ್ಲಿ ಎಂತೆಂತ ಪತ್ರಕರ್ತರಿದ್ದಾರೆ ಗೊತ್ತೇನ್ರಿ? ಎಂತೆಂತ ಪತ್ರಕರ್ತರು ಆಗಿ ಹೋದ್ರು ಗೊತ್ತಾ? ಸದ್ಯಕ್ಕೆ ನನ್ನ ಗಮನಕ್ಕೆ ಬರುವಂತದ್ದು ನಮ್ಮ ರಾಯನಗರದ ಗೋಪಾಲ್ ಅವರು, ನೆಗಳೂರವರು, ರಾಜಶೇಖರ್, ಉಮಾಶಂಕರ್, ಮತ್ತೆ ಸುಗ್ಗರಾಜ್ ಅವರು, ಕೊಟ್ರೇಶ್, ಪಬ್ಲಿಕ್ ಟಿವಿಯ ಪ್ರಕಾಶ್ ಅವರು, ಮತ್ತೆ ಹಿಂದೆ ಇಲ್ಲೆಲ್ಲ ಆದಿತ್ಯ ಅಂತಿದ್ರು, ಆ ಪಾಟೀಲ್ ಅಂತ ಇದ್ರು, ಆ ತುಂಬಾ ಹೆಸರುಗಳು ಹೇಳ್ತಾ ಹೋದ್ರೆ ತುಂಬಾ ಇದಾವೆ. ಯಾವತ್ತಾದ್ರೂ ಕೂಡ ಈ ಪತ್ರಕರ್ತರುಗಳು ನೆಲಮಂಗಲ ತಾಲೂಕಲ್ಲಿ ಯಾವ್ದಾದ್ರು ಒಂದು ಪಕ್ಷದ ಪರವಾಗಿ ನಿಂತ್ಕೋತಾರೆ, ಯಾರನ್ನಾದ್ರೂ ಕೂಡ ವ್ಯಂಗ್ಯ ಮಾಡಿ ಮಾತಾಡ್ತಾರೆ, ಪತ್ರಿಕಾ ಧರ್ಮವನ್ನ ಗಾಳಿಗೆ ತೂರ್ತಾರೆ, ಒಬ್ಬ ಮನುಷ್ಯನ ಅಂಗವೈಕಲ್ಯಗಳನ್ನ ಹಿಡಿದು ಮಾತಾಡ್ತಾರೆ ಅನ್ನೋದನ್ನ ಯಾವತ್ತಾದ್ರೂ ನೋಡಿದೀರಾ? ಇಲ್ಲವೇ ಇಲ್ಲ. ಬಹಳ ಗೌರವದಿಂದ ಪತ್ರಿಕಾ ಧರ್ಮವನ್ನ ಈ ನೆಲಮಂಗಲದಲ್ಲಿ ಕಾಪಾಡ್ಕೊಂಡು ಬಂದಂತವ್ರು. ಹಾಗೆ ನೆಲಮಂಗಲ ತಾಲೂಕಿನಲ್ಲಿ ಆ ಪಾಕ್ಷಿಕ ಅಥವಾ ವೀಕ್ಲಿ ಏನು ಟ್ಯಾಬ್ಲಾಯ್ಡ್ ಪತ್ರಿಕೆಗಳನ್ನ ತರ್ತಾ ಇದ್ರು, ನನ್ನನ್ನು ಸೇರಿದಂತೆ ಬೆಂಗಳೂರು ಸೆಲೆ ಅನ್ನುವಂತಹ ಪತ್ರಿಕೆಯನ್ನ ನಾನು ತರ್ತಾ ಇದ್ದೆ. ನನ್ನನ್ನು ಸೇರಿದಂತೆ ನಮ್ಮ ಬೊಮ್ಮನಹಳ್ಳಿಯ ನಾರಾಯಣ ಸ್ವಾಮಿ, ಶಾಂತಿನಗರದ ಚಿಕ್ಕಣ್ಣ ಸ್ವಾಮಿ, ಹಾಗೆ ಭಕ್ತನಪಾಳ್ಯದ ಕೃಷ್ಣಪ್ಪನವರು, ಮತ್ತೆ ನಮ್ಮ ದಾಬಸ್ಪೇಟೆಯಲ್ಲೂ ಕೂಡ ಕೆಲವಾರು ಜನ ಎಲ್ಲರೂ ಕೂಡ ಟ್ಯಾಬ್ಲೆಟ್ ಪತ್ರಿಕೆಗಳನ್ನ ನಡೆಸಿದಂತಿದ್ದದ್ದು. ಯಾವತ್ತಾದ್ರೂ ಎಲ್ಲಾದ್ರೂ ಕೂಡ ಮನುಷ್ಯನ ಅಂಗಾಂಗಗಳ ನ್ಯೂನತೆಗಳ ಬಗ್ಗೆ ಮಾತಾಡುವಂಥದ್ದು, ಯಾರನ್ನಾದ್ರೂ ವ್ಯತಿರಿಕ್ತವಾಗಿ ಟೀಕೆ ಮಾಡುವಂಥದ್ದು, ಸುಮ್ಮನೆ ಅನಗತ್ಯವಾದಂಥ ಟೀಕೆಗಳನ್ನ ಮಾಡುವಂಥದ್ದು, ಪತ್ರಿಕಾ ವೃತ್ತಿಗೆ ಅಗೌರವ ತರುವಂಥದ್ದು ಮಾಡಿದ್ದು ನೋಡಿದ್ರ? ಖಂಡಿತವಾಗ್ಲೂ ಇಲ್ಲ. ಹಾಗಂತ ಗಂಗಾಧರ್ ಪತ್ರಿಕಾ ವೃತ್ತಿಗೆ ಅವಮಾನ ಮಾಡ್ತೀವಿ, ಹ್ಮ್ ನಾನು ಅದನ್ನ ಹೇಳ್ತಾ ಇಲ್ಲ. ಆದ್ರೆ ಆ ಒಂದು ಕ್ಷಣದಲ್ಲಿ ಯಾವುದೋ ಒಂದು ಆ ಕಾರಣಕ್ಕೆ ಆ ರೀತಿಯಾದಂಥ ವ್ಯಂಗ್ಯ ಆಗಿದ್ದಾಗ ಅದು ತನ್ನ ಗಮನಕ್ಕೆ ಬಂದಾಗ, ಹೌದು ನಾನು ತಪ್ಪಾಗಿ ಮಾತಾಡಿದೆ, ಸರಿ ಅಲ್ಲ. ಒಬ್ಬ ಮನುಷ್ಯನ ವ್ಯಕ್ತಿತ್ವ ಹಿಡಿದು ಮಾತಾಡೋದು ಬೇರೆ, ಅವನ ಅಂಗಾಂಗ ನ್ಯೂನತೆ ಹಿಡಿದು ಮಾತಾಡೋದು ಬೇರೆ, ಅವನ ನಡವಳಿಕೆಗಳ ಬಗ್ಗೆ ಮಾತಾಡೋದು ಬೇರೆ, ಅವನ ರಾಜಕೀಯ ಸ್ಟೆಪ್ಸ್ ಏನಿದೆ ಅದ್ರ ಬಗ್ಗೆ ಮಾತಾಡೋದು ಬೇರೆ, ಆತನ ರಾಜಕೀಯವಾದಂಥ ನಿರ್ಧಾರಗಳೇನಿದಾವೆ ಅದ್ರಗಳ ಬಗ್ಗೆ ಮಾತಾಡೋದು ಬೇರೆ ಅನ್ನೋದನ್ನ ಒಬ್ಬ ಪತ್ರಕರ್ತನಾದವನು ಮೊದಲನೇದಾಗಿ ಅರ್ಥ ಮಾಡ್ಕೊಬೇಕು. Sorry to say mister Gangadhar, ಸಹೋದರ ಗಂಗಾಧರ್, ನೀವು ಮೊದಲನೇ ಹಂತದಲ್ಲಿ ಈ ತಪ್ಪನ್ನ ಮಾಡಿ ಇಷ್ಟು ದೊಡ್ಡ ತಪ್ಪಿಗೆ ನಾಂದಿ ಹಾಡಿದ್ದೀರಿ. ಇನ್ನು ಎರಡನೇ ವಿಚಾರಕ್ಕೆ ಬರೋದಾದ್ರೆ, ಪತ್ರಕರ್ತ ಗಂಗಾಧರ್ ಅವರ ಮೇಲೆ ಜಗದೀಶ್ ಚೌಧರಿ ಅವರು ಹಲ್ಲೆ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಕೊಲೆ ಮಾಡೋಕೆ ಪ್ರಯತ್ನ ಮಾಡಿದ್ದಾರೆ, ಅವಾಚ್ಯವಾಗಿ ನಿಲ್ಲಿಸಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ನಾನೊಬ್ಬ ಜವಾಬ್ದಾರಿಯುತ ಪತ್ರಕರ್ತನಾಗಿ, ನೆಲಮಂಗಲ ತಾಲೂಕಿಗೆ ಸಂಬಂಧಪಟ್ಟಂತೆ ಪತ್ರಕರ್ತನಾಗಿ ನಾನು ಹೇಳೋದೇನು ಅಂತಂದ್ರೆ, ಗಂಗಾಧರ್ ಅವರೇ, ನಾವೆಲ್ಲ ಏನ್ ಸತ್ತೋಗಿರ್ಲಿಲ್ಲ. ಇಡೀ ನೆಲಮಂಗಲ ತಾಲೂಕಿನ ಸಮಸ್ತ ಪತ್ರಕರ್ತರು ಏನಿದ್ದಾರೆ ಅವ್ರು ಯಾರು ಕೂಡ ನಾವು ಸೇರಿದಂತೆ ಏನ್ ಸತ್ತೋಗಿಲ್ಲ, ಬದುಕಿದೀವಿ ನಾವು.
ಆ ತರದ್ದು ಏನಾದ್ರು ಇತ್ತು ಅಂತಂದ್ರೆ ನಾನು ಕೂಡ ನೆಲಮಂಗಲ ತಾಲೂಕಿನ ನೆಲಮಂಗಲ ಪ್ರೆಸ್ ಕ್ಲಬ್ ಅದರ ಸದಸ್ಯ ಹೌದಲ್ವಾ? ನೀವೇ ಆ ನನ್ನ ಸಂಘದ ಅಧ್ಯಕ್ಷ ಹೌದಲ್ವಾ? ನಾನು ಕೂಡ ಸದಸ್ಯ ಅಲ್ವಾ? ನಿಮ್ಮ ಮೇಲೆ ಏನಾದ್ರೂ ಹಲ್ಲೆ ಆದಾಗ ಅದನ್ನ ಖಂಡಿಸುವಂಥದ್ದು, ತಡೆಯುವಂಥದ್ದು, ನಿಮ್ ಪ ನಿಮ್ ಜೊತೆ ನಿಲ್ಬೇಕಾಗಿರುವಂಥದ್ದು ನನ್ನ ಕರ್ತವ್ಯ, ನನ್ನ ಹಕ್ಕು, ನನ್ನ ಜವಾಬ್ದಾರಿ. ನಮ್ಮ ಗಮನಕ್ಕೆ ತರಬೇಕು. ತಾವು ಸಂಘದ ಒಂದು ಮೀಟಿಂಗ್ ಕರಿಬೇಕು, ನಮ್ಮನ್ನು ಕೂರ್ಸ್ಕೊಂಡು ಮಾತಾಡ್ಬೋದು. ನೀವು ನೀವು ವಯಸ್ಸಲ್ಲಿ ಚಿಕ್ಕವ್ರು ಇರ್ಬೋದು, ಆದ್ರೆ ತಾಲೂಕಿನ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ ನಿಮ್ಗೆ. ನೀವು ನಮ್ಮ ಜೊತೆ ಡಿಸ್ಕಸ್ ಮಾಡಿ. ಒಂದ್ ವೇಳೆ ಜಗದೀಶ್ ಚೌಧರಿ ನಿಮ್ಮ ಮೇಲೆ ಹಲ್ಲೆ ಮಾಡಿರೋದಕ್ಕೆ ಏನಾದ್ರೂ ಸೂಕ್ತ ದಾಖಲೆಗಳಿದ್ರೆ, ಸಾಕ್ಷಿಗಳಿದ್ರೆ ನಾವು ಬಿಟ್ಬಿಡ್ತೀವಾ? ಅವರು ತಾಲೂಕಿನ ಬಿಜೆಪಿ ಅಧ್ಯಕ್ಷ ಆದ ಮಾತ್ರಕ್ಕೆ ಅವ್ರು ಮಾಡಿದ್ದೆ ಆಟ ಅಂತ ನೋಡ್ಕೊಂಡು ಸುಮ್ಮನೆ ಇದ್ಬಿಡ್ತೀವಾ? ನಿಮ್ ಜೊತೆ ನಾವು ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ವಿ, ಸಾಕ್ಷಿ ಆಧಾರಗಳು ನೀವೇನ್ ನಮಗ್ ಕೊಡ್ತೀರಿ, ನಾವು ಅದನ್ನ ಪೊಲೀಸ್ದವ್ರು ಕೊಡ್ತಾ ಇದ್ವಿ. ಅದ್ ಹೆಂಗ ಅವ್ರನ್ನ ಅರೆಸ್ಟ್ ಮಾಡಲ್ಲ ನಾವು ನೋಡೇ ಬಿಡ್ತಿದ್ವಿ. ಯಾಕೆ ನೆಲಮಂಗಲ ತಾಲೂಕಲ್ಲಿ ನಮ್ಮ ಹೋರಾಟಗಳೇನು, ನಾವ್ ಯಾವ ಮಟ್ಟದ ಹೋರಾಟಕ್ಕೆ ನಿಲ್ತೀವಿ ನಿಮ್ಗೂ ಗೊತ್ತಲ್ಲ. ಆಸ್ ಎ ಪತ್ರಕರ್ತ ನಿಮ್ಮ ಮೇಲೆ ಹಲ್ಲೆ ಆಗಿರುವಾಗ, ಕೊಲೆಯ ಪ್ರಯತ್ನ ಆದಾಗ ನಾನ್ ಸುಮ್ಮನೆ ಇರಕ್ಕಾಗತ್ತಾ? ಅದು ನಮ್ ಗಮನಕ್ಕೆ ತಂದಿಲ್ಲ ನೀವು, ಮತ್ತೆ ಅದ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲದಂಗೆ ಇಲ್ಲಿವರೆಗೆ ಕಾಪಾಡ್ಕೊಂಡಿದ್ದೀರಿ. ನೀವು ಈಗಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಈ ರೀತಿಯಾದಂತಹ ಕಪೋಕಲ್ಪಿತ ಅಥವಾ ಅರ್ಥಗರ್ಭಿತ ಅಂತ ಏನೆಲ್ಲರೂ ಹೇಳ್ತಾರೆ, ಅದಕ್ಕೆ ಅವಕಾಶ ಕೊಡಬೇಡಿ. ಸತ್ಯ ಏನು? ಯಾರು ನಿಮ್ಮ ಮನೆಯಲ್ಲಿ ಅಟ್ಯಾಕ್ ಮಾಡಿದ ಅವ್ನು ಯಾವನ ಆಗಿರ್ಲಿ, ಆ ಆ ಬೀದಿನಲ್ಲೆಲ್ಲಾದ್ರೂ ಸಿ ಸಿ ಕ್ಯಾಮ್ರಾಗಳಿದ್ರೆ ಫುಟೇಜ್ ತೆಗ್ಸಿ ಬರ್ತೀನಿ ನಾನು, ಹೋಗೋಣ ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಜೊತೆ ಕರ್ಕೊಂಡು ಹೋಗೋಣ, ಫುಟೇಜ್ ತಕ್ಷಣ ಅಲ್ಲಿ ಯಾವ್ಯಾವ ಮುಖಗಳು ಕಂಡು ಬರ್ತದೆ ಒದ್ದು ಒಳಗಡೆ ಹಾಕ್ಲಿ, ನಾನು ನಿಮ್ ಜೊತೆ ನಿಂತ್ಕೋತೀನಿ. ಮತ್ತೆ ಅವ್ರನ್ನ ಕಳ್ಸ್ಕೊಟ್ಟಿದ್ದು ಜಗದೀಶ್ ಚೌಧರಿ ಅಂತ ಏನಾದ್ರು ಪ್ರೂವ್ ಆಯ್ತು ಅಂತಂದ್ರೆ ಆ ಸಾಕ್ಷಾತ್ ದೇವನೇ ಭೂಮಿಗಿಳಿದು ಬರ್ಲಿ, ನಿಮ್ ಜೊತೆ ನಿಂತಿರ್ತೀನಿ. ಸಾಕ್ಷಿ ಆಧಾರಗಳನ್ನ ನಾವೆಲ್ಲ ಒಟ್ಟಿಗೆ ಡಿಸ್ಕಸ್ ಮಾಡ್ಬೇಕು. ಯಾವ್ದೋ ಒಂದು ಕಾರಣಕ್ಕೆ ನೀವು ಟಕ್ಕಂತ ಮೂವ್ ಆದಾಗ ಬೇರೆ ಯಾರ ಕೇಳ್ತಾರೆ, ಏನಪ್ಪ ನೀವೆಲ್ಲ ನೆಲಮಂಗಲ ತಾಲೂಕು ಪತ್ರಕರ್ತರು ಹಿಂಗೆ ಅಂತ ಕೇಳಿದ್ರೆ ನಾವು ತಲೆ ತಗ್ಸಿ ನಿಲ್ಸ್ಬೇಕಾ? ನೀವು ಸರಿ ಮಾಡಿದ್ರೆ ತಪ್ಪು ಮಾಡಿದ್ರೆ ನಾನೇನು ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ ಗಂಗಾಧರ್. ಅಲ್ಲಿ ಏನ್ ತಪ್ಪಾಗಿದೆ ಅಂತ ನೀವು ನಮ್ಮ ಮುಂದೆ ಇಟ್ಟು ಸ್ಟೇಷನ್ಗೆ ಹೋದಾಗ ಬೇರೆ ಮಾತು. ನೀವು ನನಗೆ ಆ ವಿಚಾರನೇ ಗೊತ್ತಿದ್ದೆ, ಯಾರೋ ಬಂದು ನೀವು ಪತ್ರಕರ್ತರಲ್ಲ ಯಾಕೆ ಹಿಂಗೆ ನೆಲಮಂಗಲದಲ್ಲಿ ಪ್ರಶ್ನೆ ಮಾಡಿದ್ರೆ ನಾವು ತಲೆ ತೆಗಿಸ್ಬೇಕಾ? ಇದು ತಪ್ಪಾಗಿದೆ ಗಂಗಾಧರ್. ಮತ್ತೆ ಕೂಡ ಒಂದ್ ವೇಳೆ ನಾನು ಇಲ್ಲಿ ಜಗದೀಶ್ ಚೌಧರಿ ಅವ್ರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜಗದೀಶ್ ಚೌಧರಿ ಅವರೇ, ನೀವೇನಾದ್ರೂ ಗಂಗಾಧರ್ ಅವ್ರ ಮನೆಗೆ ಏನೋ ನಿಮ್ಮನ್ನ ಟೀಸ್ ಮಾಡಿದ್ರು ಅಥವಾ ನಿಮ್ಮನ್ನ ವ್ಯಂಗ್ಯ ಮಾಡಿದ್ರು, ನಿಮ್ಮ ಕಣ್ಣಿನ ಬಗ್ಗೆ ಆಡ್ಕೊಂಡ್ರು ಅಂದ್ರೆ ನೀವು ಕಂಪ್ಲೇಂಟ್ ಕೊಡಿ, ಮಾನನಷ್ಟ ಮೊಕದ್ದಮೆ ಹೂಡಿ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕಾನೂನು ಕ್ರಮ ಇದ್ರೆ ತಗೊಳ್ಳಿ. ಮಾಡಿ ಅವ್ರು ಮಾಡಿದ್ದು ಕಂಡು ಬಂದಿದೆ. ನೀವು ಅಟ್ಯಾಕ್ ಮಾಡಿದ್ದೆ ಸತ್ಯವಾಗಿದ್ರೆ ಆ ಟೀಸ್ ಮಾಡಿದ ಕಾರಣಕ್ಕೆ ನೀವು ಅಟ್ಯಾಕ್ ಮಾಡಿಸ್ಬೇಕು ಅನ್ನೋದು ಕಾನೂನುಬದ್ಧ ಅಲ್ಲ. ನೀವು ಅಟ್ಯಾಕ್ ಮಾಡಿದ್ದೆ ಆದ್ರೆ ಗಂಗಾಧರ್ ಅವರು ಏನಾದ್ರೂ ಸಾಕ್ಷಿಗಳನ್ನ ಕೊಟ್ರೆ ನಾವು ಅವ್ರ ಪರವಾಗಿ ನಿಲ್ತೀವಿ ಜಗದೀಶ್ ಚೌಧರಿ ಅವರೇ. ಆದ್ರೆ ಸಾಕ್ಷಿಗಳಿಲ್ದೆ ಕೇವಲ ಬಾಯಿ ಮಾತಿಗೆ ಯಾರ ಜೊತೆ ನಾವು ನಿಲ್ಲುವಂತಾಗ ಅಪ್ರಬುದ್ಧ ಪತ್ರಕರ್ತರು ನಾವಲ್ಲ ಅನ್ನೋದು ಕೂಡ ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ.
ಇನ್ನ ಮೂರನೇ ವಿಚಾರಕ್ಕೆ ಬರೋದಾದ್ರೆ, ಶಾಸಕರು, ನೆಲಮಂಗಲ ತಾಲೂಕಿನ ಸನ್ಮಾನ್ಯ ಗೌರವಾನ್ವಿತ ಶಾಸಕರು, ಸನ್ಮಾನ್ಯ ಗ ಶಾಸಕರ ಗಮನಕ್ಕೆ ನಾನು ತರೋದೇನು ಅಂತಂದ್ರೆ, ಸರ್, ನೆಲಮಂಗಲ ತಾಲೂಕಿನಲ್ಲಿ ಈ ರೀತಿಯಾದಂತಹ ಒಂದು ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ಜಗಳಗಳು ಪತ್ರಕರ್ತರ ಮಧ್ಯೆ, ರಾಜಕಾರಣಿಗಳ ಮಧ್ಯೆ, ಅಧಿಕಾರಿಗಳ ಮಧ್ಯೆ, ಹೋರಾಟಗಾರರ ಮಧ್ಯೆ ಸಾವಿರಾರು ಬಂದು ಹೋಗಿದ್ದಾವೆ. ಆಗೆಲ್ಲ ಈ ತಾಲೂಕಿನ ಶಾಸಕರುಗಳಾದಂಥವ್ರು ಹೇಗೆ ನಡ್ಕೊಳ್ತಿದ್ರು ಅನ್ನೋದನ್ನ ಕೆಲವು ಉದಾಹರಣೆಗಳು ಸಮೇತ ಕೊಡ್ತೀವಿ. ಮೂಲತಃ ನಾವು ದಲಿತ ಸಂಘಟನೆಗಳ ಮುಖಂಡರು ನೆಲಮಂಗಲದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದಾಗ ಅವತ್ತಿನ ಶಾಸಕರಾದಂತಹ ಸನ್ಮಾನ್ಯ ಆಂಜನ್ ಮೂರ್ತಿಯವರು ಮನೆಗೆ ಓಡೋಗ್ತಿದ್ವಿ. ನಮ್ಮ ಮನ್ಸಲ್ಲೇನೋ ಆಂಜನ್ ಮೂರ್ತಿ ನಮ್ಮ ಜಾತಿಯವರು, ನಾವು ದಲಿತ ಸಂಘಟನೆಯವ್ರು, ನಾವು ಹೋಗಿದ್ ಕೂಡಲೇ ನಮ್ಮನ್ನ ಎಂಟರ್ಟೈನ್ ಮಾಡ್ತಾರೆ, ನಮಗೆ ಬೆಂಬಲ ಕೊಡ್ತಾರೆ ಅನ್ನೋ ಒಂದು ಕಲ್ಪನೆ ಇರ್ತದೆ ನಮಗೆ. ಆಗಿನ ವಯಸ್ಸು ಚಿಕ್ಕದು ಹೋಗಿರ್ತೀವಿ. ಇಡೀ ನೆಲಮಂಗಲ ತಾಲೂಕಿನಲ್ಲಿ ನೀವು ಯಾರನ್ನಾದ್ರೂ ಕೇಳಿ ನೋಡಿ, ಆಂಜನೇಯ ಮೂರ್ತಿಯವರು ಯಾವತ್ತಿಗೂ ಕೂಡ ತನ್ನತ್ರ ಬಂದಂತ ಪೊಲೀಸ್ ಕೇಸ್ಗಳ ವಿಚಾರದಲ್ಲಿ, ಅದರಲ್ಲೂ ಕೂಡ ಬಂದಂತ ಸಂದರ್ಭದಲ್ಲಿ ಪೊಲೀಸ್ನವ್ರಿಗಾಗ್ಲಿ ಅಥವಾ ಅಲ್ಲಿ ಬಂದಂತವ್ರಿಗೆ ಒಂದೇ ಮಾತನ್ನ ಹೇಳ್ತಾ ಇದ್ದಿದ್ದು, ಮೊದಲು ನೀವು ನೀವು ಕೂತು ಮಾತಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ನಾವೆಲ್ಲ ಒಂದೇ ತಾಲೂಕ್ನವರು, ಅಣ್ಣ ತಮ್ಮಂದ್ರು. ಸರಿ, ಫಸ್ಟ್ ಸ್ಟೆಪ್ ಅದಾಗಿಲ್ಲ. ಪೊಲೀಸ್ನವ್ರಿಗೆ ಹೇಳೋರು, ನೀವು ಕೂರಿಸಿ ಮಾತಾಡಿಸಿ ಅದೇನ್ ಸಮಸ್ಯೆ ಬಗೆಹರಿಸೋದಕ್ ನೋಡಿ. ಆಗದೆ ಇದ್ದಾಗ ಕಾನೂನು ಕ್ರಮವೇ ಆಗಬೇಕು ಅಂತ ಅನ್ಸಿದ್ರೆ ಕಾನೂನು ಏನ್ ಹೇಳುತ್ತೆ, ನ್ಯಾಯ ಏನ್ ಹೇಳುತ್ತೆ, ಅದರಂತೆ ಕ್ರಮ ತಗೊಳ್ಳಿ. ಇಷ್ಟು ಮಾತು ಬಿಟ್ರೆ ಯಾರ ಪರವಾಗೂ ಯಾವ ಜಾತಿ ನನ್ನೋನು, ಇವ್ರು ನಮ್ ಜಾತಿ ಇಲ್ಲವೇ ಇಲ್ಲ. ನೀವ್ ಯಾರನ್ನಾದ್ರೂ ಕೇಳಿ ನೋಡಿ, ಸಾಧ್ಯವಾದಷ್ಟು ಸಮಸ್ಯೆನ ಮಾತುಕತೆ ಮೂಲಕ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡೋರು, ಪೊಲೀಸ್ನವ್ರಿಗೂ ಹೇಳೋರು. ಆ ನಂತರ ಕಾನೂನು ಕ್ರಮ ತಗೊಳ್ಳೋದಾದ್ರೆ ಕಾನೂನು ಏನ್ ಹೇಳುತ್ತೆ, ನಾನ್ ಹೇಳ್ದೆ ಅಂತ ಅಲ್ಲ, ಕಾನೂನು ಏನ್ ಹೇಳುತ್ತೆ ಹಂಗ್ ಮಾಡಿ, ಇದನ್ನೇ ಮಾಡ್ತಾ ಇದ್ದಿದ್ದು. ಇನ್ನು ಶಂಕರ್ ನಾಯ್ಕ ಅವರು ಇದ್ರು ಇಲ್ಲಿ ಶಾಸಕರು ಅಂತ, ಬಹುಶಃ ಸ್ಟೇಷನ್ ಕೇಸ್ಗಳನ್ನ ಅವ್ರ ಹತ್ರ ತಗೊಂಡೋಗಂತ ಧೈರ್ಯ ಯಾರು ಮಾಡ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಅವ್ರು ಇನ್ವಾಲ್ವ್ ಆಗ್ತಾ ಇರ್ಲಿಲ್ಲ. ಒಬ್ಬ ಶಾಸಕ ಅಂತಂದ್ರೆ ಶಾಸನಗಳನ್ನ ರೂಪಿಸುವಂತವನು, ಕಾಯ್ದೆ ಕಾನೂನುಗಳು, ಶಾಸನವು ರೂಪಿಸಲ್ಪಟ್ಟಂತಹ ಕಾಯ್ದೆ ಕಾನೂನುಗಳು ನನ್ನ ತಾಲೂಕಲ್ಲಿ, ನನ್ನ ಕ್ಷೇತ್ರದಲ್ಲಿ ಹೇಗೆ ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತ ನೋಡಿಕೊಳ್ಳುವಂತಹ ಶಾಸಕ ನಾನು. I am not a corporator, I am not a ಗ್ರಾಮ ಪಂಚಾಯತಿ ಮೆಂಬರ್. ಗ್ರಾಮ ಪಂಚಾಯತಿ ಮೆಂಬರ್ಗಳು, ಕಾರ್ಪೊರೇಟರ್ಗಳು ರಸ್ತೆ, ಮೋರಿ, ಆ ಚರಂಡಿಯಲ್ಲಿ ಬಿದ್ದಿದೆ, ಕರೆಂಟ್ ಬಂತಾ ಇಲ್ವಾ ಅಂತ ನೋಡುವಂತಹ ಜವಾಬ್ದಾರಿ ಹೊತ್ತವರು. ಶಾಸಕ ಅಂದ್ರೆ ಶಾಸನಗಳನ್ನ ರೂಪಿಸುವಂತವನು. ಆ ಜವಾಬ್ದಾರಿಯನ್ನ ಅರ್ಥ ಮಾಡ್ಕೊಂಡಿದ್ದಂತವ್ರು ಶಂಕರ್ ನಾಯ್ಕ ಅವರು. ಸಣ್ಣ ಪುಟ್ಟ ಜಗಳಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ, ಏಯ್ ಅವನ ಮೇಲೆ ಕೇಸ್ ಹಾಕೋ, ಇವನ್ ಮೇಲೆ ಹಾಕೋ, ಅವ್ನ್ ಹಿಡ್ದಾಕೋ, ಇವ್ನ್ ಹಿಡ್ದಾಕೋ, ಮತ್ತೆ ನಾವು ಏನ್ ಮಾತಾಡ್ತೀನಿ, ಬರ್ತೀನಿ, ಮುಂದಕ್ಕೆ ಬರ್ತೀನಿ, ಗೌರವದಿಂದನೇ ತಮ್ಮನ್ನು ಸಂಬೋಧಿಸಿ ಮಾತಾಡ್ತೀನಿ. ನಾನು ಪ್ರೀತಿಯಿಂದ ನಿಮ್ಮ ನಿಮ್ಮನ್ನಾಗಿರ್ಬೋದು, ಆದ್ರೆ ಕೆಲವು ಸಣ್ಣ ಪುಟ್ಟ ತಪ್ಪನ್ನ ತಿದ್ದೋ ಪ್ರಯತ್ನ ಮಾಡ್ತೀನಿ. ನೆಲಮಂಗಲದ ಜವಾಬ್ದಾರಿಯುತವಾದಂತಹ ನಾಗರಿಕನಾಗಿ, ಪತ್ರಕರ್ತನಾಗಿ, ಮತ್ತೆ ನಿಮ್ಮೊಬ್ಬ ಬಂಧುವಾಗಿ ಅಂತ ತಿಳ್ಕೊಳ್ಳಿ, ತೊಂದರೆ ಇಲ್ಲ. ಹೀಗೆ ಶಂಕರ್ ನಾಯ್ಕ ಅವರು ನಡ್ಕೊಂಡು ಬರ್ತಾ ಇದ್ದಿದ್ದು. ಆ ನಂತರ ಶ್ರೀನಿವಾಸ ಮೂರ್ತಿ ಅವರು, ಯಾವತ್ತಾದ್ರೂ ಯಾರ ಮೇಲಾದ್ರೂ ಕೇಸು ಮತ್ತೊಂದು ಜಗಳ ನಾವು ಮತ್ತೊಂದು ಆದ್ರೆ, ಅಣ್ಣ ನಮ್ಗೆ ಅವನೂ ಬೇಕಾದವ್ರೆ, ಇವರೂ ಬೇಕಾದವ್ರೆ, ನೀವೆಲ್ಲ ಕೂತ್ಕೊಂಡು ಮಾತಾಡೋಣ, ಊರಿಗೆ ಬರ್ತೀವಣ್ಣ, ಅದೇನ್ ಕೂತ್ಕೊಂಡು ಮಾತಾಡೋಣ. ಅವ್ರಿಗೆ ಅವ್ರ ಬಲ್ಲಾಗ್ಮೇಲೆ ನೀವು ಕೂಡ ಗೊತ್ತು. ರಾಜಕೀಯ ಕಾರಣಗಳಿಗೆ ಅಲ್ಲಲ್ಲಿ ಬೇರೆಯವ್ರ ಮೇಲೆ ಟೀಕೆ ಮಾಡೋದು ಕೆರಳೋದು ಮಾಡ್ಬೋದು ಬಿಟ್ರೆ ವೈಯಕ್ತಿಕವಾಗಿ ಅಣ್ಣ ಊರಿಗೆ ಬರ್ತೀನಿ ಅಣ್ಣ, ಅಣ್ಣ ಅಣ್ಣ ಊರಿಗೆ ಬರ್ತೀನಿ ನಡೆಯಣ್ಣ, ಅಲ್ಲೇ ಕೂತ್ಕೊಂಡು ಮಾತಾಡೋಣ, ಹೋಗ ಅಪಾಯ ನಾನು ಬರ್ತೀನಿ ಹೋಗು, ಯಾಕೆ ಇವೆಲ್ಲ ಬೇಡ. ಪತ್ರಕರ್ತರಿಗೂ ಮತ್ತೆ ಸರ್ಕಾರಿ ನೌಕರರಿಗೂ, ನಮ್ಮ ತಾಲೂಕಾಚಾರ್ಯ ನೌಕರರಿಗೂ ಒಂದ್ಸರಿ ಜಗಳ ಆಗಿತ್ತು. ಆಗಲೂ ಪತ್ರಕರ್ತರಲ್ಲೂ ಕೂಡ ಪೊಲೀಸ್ ಕಂಪ್ಲೇಂಟ್ಗೆ ಹೋಗಿ ಆ ಪತ್ರಕರ್ತ ಏನೋ ಸರ್ಕಾರಿ ನೌಕರ ಮೇಲೆ ಕಂಪ್ಲೇಂಟ್ ಕೊಡುವಂತ ಕೆಲಸವನ್ನು ಮಾಡಿದ್ರು. ಬಹಳ ಪ್ರೀತಿಯಿಂದ, ಬಹಳ ಜಾಣ್ಮೆಯಿಂದ. ಯಾಕಂದ್ರೆ ತಾಲೂಕಿದು ಕೂಡ್ಕೊಂಡ್ಕೊಂಡು ಹೋಗ್ಬೇಕು, ಕಿತ್ತಾಡಿದ್ರೆ ಏನು ಪ್ರಯೋಜನ ಇಲ್ಲ, ಯಾರ ಮೇಲೆ ಅವ್ರು ಕೇಸ್ ಹಾಕ್ಸ್ಕೊಂಡು ಮಚ್ಚಿಟ್ಕೊಂಡು. ಆಮೇಲೆ ನಾನು ಯಾಕೆ ಇಷ್ಟೆಲ್ಲ ಕಾಳಜಿಯಿಂದ ಹೇಳ್ತಾ ಇದ್ದೀನಿ ಶಾಸಕರೇ, ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾಕಂದ್ರೆ ತಾವು ಅವಾಗ ಇಲ್ಲಿ ನೆಲಮಂಗಲದಲ್ಲಿ ಏನ್ ಪ್ರವೇಶ ಇರಲಿಲ್ಲ, ನೀವು ಬಂದಿರಲಿಲ್ಲ ಇಲ್ಲಿಂದ. ಕೇವಲ ಯಾವುದೋ ಒಂದು ಸಣ್ಣ ಪುಟ್ಟ ಮನಸ್ತಾಪದಿಂದ ಶುರುವಾದಂತಹ ನೆಲಮಂಗಲದ ರಕ್ತ ಚರಿತ್ರೆ ಕೊನೆಗೆ ಹತ್ತಾರು ಜೀವಗಳನ್ನ ತಗೊಂಡ್ಬಿಡ್ತು. ಸನ್ಮಾನ್ಯ ಶಾಸಕರೇ, ಗೌರವಾನ್ವಿತ ಶಾಸಕರೇ, ಚಿಕ್ಕದು ಪುಟಾಣಿ, ಎಲ್ಲ ಅಣ್ಣ ತಮ್ಮಂದ್ರ ತರ ಜೊತೆಗಿದ್ದವರು, ಮಾವ ಬೊಮ್ಮದ್ರ ತರ ಜೊತೆಗಿದ್ದವರು, ಗೆಳೆಯ ಗೆಳೆಯ ಏನ್ ಪ್ರಾಣಕ್ಕೆ ಪ್ರಾಣ ಕೊಡುವಂತ ಗೆಳೆಯರ ತರ ಜೊತೆಗಿದ್ದವರು ಈ ನೆಲಮಂಗಲದ ರಾಜಕಾರಣದಲ್ಲಿ. ಎಂಥದ್ದೇ ಸಂದರ್ಭದಲ್ಲಿ ನೆಲಮಂಗಲದ ವಿಚಾರ ಬಂದ್ರೆ ಎಲ್ಲ ಒಟ್ಟು ನಿಲ್ತಿದ್ದರು. ಪುಟಾಣಿ ಒಂದು ಚಿಕ್ಕ ಮನಸ್ತಾಪದಿಂದ, ಅದೇನ್ ಬಹಳ ದೊಡ್ಡದಲ್ಲ, ಸುಮ್ಮನೆ ಹಿಂಗೆ ಉಗುರಲ್ಲಿ ಚಿಡಿದ್ರು ಹೋಗ್ತಿತ್ತು, ಅದೊಂದು ಸಣ್ಣ ಮನಸ್ತಾಪದಿಂದ ಕೊನೆಗೆ ಎಲ್ಲಿಗೆ ಬಂದು ನಿಂತ್ಕೊಂತು ಅಂತಂದ್ರೆ ಈ ನೆಲಮಂಗಲದ ಘಟಾನುಘಟಿಗಳನ್ನೇ ಬಲಿಯಾಗ್ಬಿಟ್ರು. ಎಂತ ದುರಂತ ಅಲ್ವಾ? ಕಣ್ಣಲ್ಲಿ ನೋಡಿದೀವಿ ಇದನ್ನೆಲ್ಲ. ಇದನ್ನೆಲ್ಲ ನೋಡ್ತಾ ನೋಡ್ತಾ ಬೆಳೆದವನ್ ನಾನು, ಇದನ್ನೆಲ್ಲ ನನ್ನ ಪತ್ರಿಕೆಗಳಲ್ಲಿ ಬರಿತಾ ಬಂದಂತವನ್ ನಾನು. ಮತ್ತೊಮ್ಮೆ ಈ ನೆಲಮಂಗಲಕ್ಕೆ ಅಂಥದ್ದೊಂದು ಮಹಾಘಾತಕ ಅಪ್ಪಳಿಸ್ಬೇಕಾ? ನೀವೊಬ್ರು ಶಾಸಕರಾಗಿ ತಾವೇನ್ ತಪ್ಪು ಮಾಡಿದ್ರಿ ಅಂತ ಹೇಳ್ತಾ ಇದ್ದೀನಿ. ಪತ್ರಕರ್ತರು ಮತ್ತೆ ಬಿಜೆಪಿಯ ಅಧ್ಯಕ್ಷರು ಮಧ್ಯೆ ಏನೋ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುವಾಗ, ಏನೋ ತಪ್ಪಾಗಿರುವಾಗ ನಿಮ್ಮ ಹತ್ರ ಅದು ಬಂದ್ರೆ ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು, ಅದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ದಯವಿಟ್ಟು ಅದನ್ನು ಬಗೆಹರಿಸ್ಬಿಡಿ. ಮತ್ತೆ ಅದನ್ನ ನೀವು ಮೀಡಿಯಾಗಳಿಗೆ ಅಡ್ರೆಸ್ ಮಾಡಬಾರ್ದು. ಒಬ್ಬ ಶಾಸಕರಾಗಿ ನೀವು ಚುನಾವಣೆ ಗೆಲ್ಲುವವರೆಗೂ ಮಾತ್ರ ನಿಮ್ಮ ಪಕ್ಷದ ಶಾಸಕರು. ನೀವು ಚುನಾವಣೆ ಗೆದ್ದ ನಂತರ ನಿಮ್ಮನ್ನ ಚುನಾವಣೆಗೆ ಮುಂಚೆ ವಿರೋಧಿಸಿದ ನನ್ನನ್ನೂ ಸೇರಿದಂತೆ ನಮ್ಮೆಲ್ರಿಗೂ ನೀವು ಗೌರವಾನ್ವಿತ ಶಾಸಕರು. ಜನರ ಆಯ್ಕೆಯನ್ನ ನಾವೆಲ್ಲರೂ ಕೂಡ ಗೌರವಿಸ್ಬೇಕಾಗ್ತದೆ. ನಿಮ್ಮನ್ನ ನಾನು ನನ್ನ ಶಾಸಕ ಅಂತ ಹೇಳ್ಕೋಬೇಕಾಗ್ತದೆ. ನೀವ್ ಯಾರೋ ಅಂತ ಹೇಳಕ್ ಬರಲ್ಲ ನಾನು. ನೀವು ಕೂಡ ನಿಮ್ಗೆ ಓಟ್ ಹಾಕ್ದವ್ರು, ನಿಮ್ಮನ್ನ ವಿರೋಧಿಸಿದವರು, ನಿಮ್ಗೆ ಓಟ್ ಹಾಕದೇ ಇದ್ದವರು, ನಿಮ್ಮ ವಿರೋಧ ಪಕ್ಷದವರು ಎಲ್ಲರೂ ಕೂಡ ನಿಮ್ಮ ಪ್ರಜೆಗಳು. ನೀವು ಶಾಸಕರು, ನೀವು ನೀವೆಲ್ಲರೂ ಸರಿ ಸಮನಾಗಿ ನೋಡ್ಬೇಕಿತ್ತು. ಪತ್ರಕರ್ತರು ಮತ್ತು ಇವ್ರ ಮೇಲೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ, ಮತ್ತೆ ಇಲ್ಲಿ ಯಾವುದೇ ಸೂಕ್ತ ಸಾಕ್ಷ್ಯಾಧಾರಗಳು ಎದುರುಗಡೆ ಇಲ್ಲದೆ ಇರುವಾಗ, ಮತ್ತೆ ನಮ್ಮ ಗಂಗಾಧರ್ ಒಂದು ತಮಾಷೆಗೋ ಮತ್ತೊಂದಕ್ಕೋ ಒಬ್ಬ ತಾಲೂಕು ಅಧ್ಯಕ್ಷನ ಕಣ್ಣಿನ ನ್ಯೂನ್ಯತೆ ಬಗ್ಗೆ ಮಾತಾಡಿ ಆತ ಮನಸ್ಸಿಗೆ ಹರ್ಟ್ ಮಾಡಿರುವಾಗ ತುಂಬಾ ಸೂಕ್ಷ್ಮವಾಗಿ, ತಾವಿಷ್ಟು ಅಸೂಕ್ಷ್ಮವಾಗಬಾರ್ದಿತ್ತು, ತುಂಬಾ ಸೂಕ್ಷ್ಮವಾಗಿ. ಫಾರ್ ಎಕ್ಸಾಂಪಲ್, ಇದೇ ಹಿಂದಿನ M L A Srinivasa Murthy ಅವರು ಹೋರಾಟಗಾರರಿಗೂ ಶಾಸಕರಿಗೂ ಜಟಾಪಟಿ ಬಂದಾಗ ಅರ್ಶಗುಂಟಿಯ ಹೋಟ್ಲಲ್ಲಿ ಕರೆದು ಎಲ್ಲ ಗಣ್ಯರನ್ನ ಕೂರಿಸ್ಕೊಂಡು, ನಮ್ದೇ ಮನಸ್ತಾಪ, ನಾನೇ ಅವಾಗ ಲೀಡರ್, ಸಂಘಟನೆ ಲೀಡರ್, ಕೂರಿಸ್ಕೊಂಡು ಸರಿ ತಪ್ಪುಗಳನ್ನ ಚರ್ಚೆ ಮಾಡಿ ಆ ನಂತರ ಎಷ್ಟು ದೊಡ್ಡ ಮನಸ್ಥಿತಿ ತೋರಿಸಿದ್ರು ಶ್ರೀನಿವಾಸ್ ಅವರು ಅಂತಂದ್ರೆ, ಹೌದು ನನ್ನಿಂದ ತಪ್ಪಾಗಿದೆ ಬ್ರದರ್, ಬಿಡಿ, ಇನ್ ಮುಂದೆ ಅಣ್ಣ ತಮ್ಮಂದ್ರಿಂದ ಹೋಗೋಣ ಅನ್ನುವಂತ ಬಹಳ ದೊಡ್ಡತನವನ್ನ ತೋರಿಸಿದ್ರು. ತಾವು ಹಂಗೆ ಮಾಡ್ಬೋದಿತ್ತು, ಅದೇನೋ ಸಣ್ಣ ಪುಟ್ಟ ಗಲಾಟೆ ಆಗಿದೆ ಅಂತೆ ನೋಡಿ ಅಂತ ಪೊಲೀಸವ್ರಿಗೆ ಹೇಳ್ಬೋದಿತ್ತು. ನೀವೇ ಕರೆದು, ಏನ್ ವಿರೋಧ ಪಕ್ಷದನಾದ್ರೆ ಅಣ್ಣ ತಮ್ಮಂತರ ಇರಕ್ಕಾಗಲ್ವಾ ನೀವು? ಇರ್ಬೋದು, ಕರೆದು ಮಾತಾಡಿ ಸರಿ ಮಾಡ್ಕೋಬೋದಿತ್ತು. ಆದ್ರೆ ತಾವು ಮಾಡಿದ ತಪ್ಪೇನು ಅಂತಂದ್ರೆ, ಇದು ನನ್ನ ಕ್ಷೇತ್ರ, ನಾನಿಲ್ಲಿ ಯಾವುದೇ ರೌಡಿಗಳಿಗೆ ಗೂಂಡಾಗಿರಿಗಳಿಗೆ ಅವಕಾಶ ಮಾಡ್ಕೊಡಲ್ಲ, ನನ್ನ ಹತ್ರ ಅದೆಲ್ಲ ನಡೆಯಲ್ಲ. ನಾನು ಒಂದು ಪ್ರಶ್ನೆಯನ್ನ ಕಾನೂನು ಬದ್ಧವಾಗಿ ತಮ್ಗೆ ಹಾಕ್ತೀನಿ ಶಾಸಕರೇ. ತಾವು ಎಲ್ ಅಂಡ್ ಓ, ಈ ನೆಲಮಂಗಲ ತಾಲೂಕಿನ ಎಲ್ ಅಂಡ್ ಓನ ನಿಭಾಯಿಸುವಂತ ಪೊಲೀಸ್ ಇಲಾಖೆನ ತಾವು, ನಾನು ಆಗ್ಲೇ ಹೇಳಿದ್ದೀನಿ, ಶಾಸಕರು ಅಂದ್ರೆ ಶಾಸನಗಳನ್ನು ರೂಪಿಸೋರು, ತಾಲೂಕಿನ ಅಭಿವೃದ್ಧಿಯನ್ನ ಮಾಡೋರು. ಏನೇ ಇಲ್ಲಿ ಎಲ್ ಅಂಡ್ ಓ ಪ್ರಾಬ್ಲಮ್ ಆದಾಗ ಪೊಲೀಸ್ನವ್ರಿಗಾಗ್ಲಿ ತಾಲೂಕಿನ ದಂಡಾಧಿಕಾರಿಗಳಿಗಾಗ್ಲಿ ಸೂಚಿಸಿ ಇದನ್ನ ಹೇಗೆ ನ್ಯಾಯಬದ್ಧವಾಗಿ ಸೆಟಲ್ ಮಾಡ್ಬೋದು, ಹೇಗೆ ತಡಿಬೋದು, ಶಾಂತಿಯನ್ನು ಹೇಗೆ ಕಾಪಾಡ್ಬೋದು ಅಂತ ಯೋಚನೆ ಮಾಡ್ಬೇಕಾಗಿರೋ ಜವಾಬ್ದಾರಿ ನಿಮ್ದು. ಅದನ್ನು ಬಿಟ್ಟು ಅವ ಯಾರೋ ಒಬ್ಬ ಪತ್ರಕರ್ತ ಮತ್ತೊಬ್ಬನಿಗೆ ಒಂದ್ ಸಣ್ಣ ಟೀಕೆಯನ್ನ ಮಾಡ್ತಾನೆ, ಅದಕ್ಕೆ ಯಾರೋ ಆತನ ಹೋಗಿ ಹುಡ್ಕೊಂಡೋಗಿ ಪ್ರಶ್ನೆ ಮಾಡ್ರಂತೆ, ಗೊತ್ತಿಲ್ಲ ಅದಕ್ಕೆ ಸಾಕ್ಷಿ ಇದೆಯಾ ಇಲ್ವಾ ಗೊತ್ತಿಲ್ಲ ನನಗೆ, ನನ್ಗೆ ಗೊತ್ತಿಲ್ಲದ್ರೆ ನಾನು ಮಾತಾಡಬಾರ್ದು. ಇದನ್ನ ಎಲ್ಲಿಗೆ ತಗೊಂಡೋಗಿದ್ದೀರಾ ಅಂತಂದ್ರೆ ಗೂಂಡಾಗಿರಿ ಬಗ್ಗೆ, ರೌಡಿಸಂ ಬಗ್ಗೆ, ಮಟ್ಟ ಹಾಕೋದ್ರ ಬಗ್ಗೆ, ಮತ್ತೆ ವೈಯಕ್ತಿಕ ಟಾರ್ಗೆಟ್ಗಳ ಬಗ್ಗೆ, ನಾನ್ ಫೀಲ್ಡ್ ಎಲ್ಲಿಗೆ ಬಂದು ನಿಂತಿದೆ ಅಂತಂದ್ರೆ ಬಹುಶಃ ಇದು ಇನ್ನೊಂದು ರಕ್ತ ಚರಿತ್ರೆಗೆ ನಾಂದಿ ಆಡ್ಬಿಡುತ್ತೆ ನೆಲಮಂಗಲದಲ್ಲಿ. ಅವಾಗ ನಾವೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಾ? ನೀವು ನೀವುಗಳು, ನೀವು ಬಿಜೆಪಿಯವರು, ನೀವು ಕಾಂಗ್ರೆಸ್ನವರು, ಇವ್ರ ಪತ್ರಕರ್ತರು ಏನೇನೋ ತೀಟೆಗೆ ಏನೇನೋ ರಾಜಕಾರಣಗಳನ್ನ ಮಾಡ್ಕೊಂಡು ಇಲ್ಲಿ ನೆಲಮಂಗಲ ಶಾಂತಿ ಕದಡುವಂತ ಕೆಲಸವನ್ನ ಮಾಡ್ತಾ ಇದ್ರೆ, ನಾವು ಈ ತಾಲೂಕಿನಲ್ಲಿ ಈಗಾಗಲೇ ಇಂಥದ್ದೊಂದು ಅನಾಹುತನ ನೋಡಿ ಅದರ ಆಘಾತದಿಂದ ಎಚ್ಚೆತ್ಕೊಂಡು ಈಗಷ್ಟೇ ಆಚೆ ಬರ್ತಾ ಇದ್ದೀವಿ, ಈಗಷ್ಟೇ ನೆಮ್ಮದಿಯನ್ನು ಹುಡುಕ್ತಾ ಇದೀವಿ ತಾಲೂಕಿನಲ್ಲಿ. ಆಗಾಗಲೇ ನಿಮ್ಮ ರಾಜಕಾರಣಕ್ಕೆ ಈ ರೀತಿಯಾದಂತಹ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಟ್ಬಿಟ್ರೆ ನಾವು ಕೈ ಕಟ್ಕೊಂಡು ಸುಮ್ಮನೆ ಇರ್ಬೇಕಾ? ಇದು ತುಂಬಾ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಎಲ್ಲರನ್ನು ಗೌರವಿಸ್ಕೊಂಡು ಅವರ ನಡವಳಿಕೆಯನ್ನ ಅವ್ರು ಹೇಗೆ ನಡೆದು ಬಂದಿದ್ದಾರೆ ಅಂತ ನೋಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಸರ್ ನಾವು. ಶಾರ್ ಶಾಸಕರೇ, ಇಲ್ಲಿ ಈ ಕೃಷ್ಣಪ್ಪನವರು ಆಡಳಿತ ಮಾಡಿದ ರಾಜಕಾರಣವನ್ನ ಮಾಡಿದ್ದಾರೆ, ಕೇಶವಮೂರ್ತಿಯವರು ರಾಜಕಾರಣ ಮಾಡಿದ್ದಾರೆ, ನೇಮಿ ನಾಗರಾಜ್ ಅವರು ರಾಜಕಾರಣ ಮಾಡಿದ್ದಾರೆ, ಶ್ರೀನಿವಾಸ ಮೂರ್ತಿ ಅವರು ರಾಜಕಾರಣ ಮಾಡಿದ್ದಾರೆ, ಆಂಜನೇಯಮೂರ್ತಿ ಅವರು ಪಾಪ ಪುಣ್ಯಾತ್ಮರವ್ರು ಇವತ್ತು ಬದುಕಿಲ್ಲ, ಸಿ ಆರ್ ಗೌಡ್ರು ಇದ್ದಾರೆ, ಸತ್ಯನಾರಾಯಣ ಗೌಡ್ರು ಇದ್ದಾರೆ, ಡಿ ಎಂ ಎ ಪ್ರಕಾಶ್ ಅಂತವ್ರು ಇದ್ದಾರೆ. ಆಮೇಲೆ ಏನ್ ಸೋಲೂರ್ ಕಡೆ ಕಮ್ಮಿ ಇದಾರಾ? ಎಂತೆಂತ ಲೀಡರ್ಗಳಿದಾರ ಅಲ್ಲಿ? ಮತ್ತೆ ನಿಮ್ಗೊಂದು ಮಾತು ಹೇಳ್ತೀನಿ, ಕಾಂಗ್ರೆಸ್ನಲ್ಲಿ ಸೋಂಪುರದಲ್ಲಿ ಕಲ್ಲು ಬಸವರಾಜು ಅಂತ ಇದ್ರು, ಅವ್ರ ಕಾಲು ಕುಂಟು, ಕುಂಟ್ಕೊಂಡು ನಡೆಯೋರು. ಹಾಗಾದ್ರೆ ಅವ್ರು ಕುಂಟ್ಕೊಂಡು ನಡೀತಾರೆ ಅಂತ ಅಂದ್ಬಿಟ್ಟು ಅವ್ರ ಅಂಗ ನ್ಯೂನ್ಯತೆಯನ್ನ ಕಂಡಮ್ ಮಾಡಿ ಅವ್ರ ವ್ಯಕ್ತಿತ್ವನ, ಅವ್ರ ಘನತೆಯನ್ನ, ಅವ್ರ ಗೌರವನ ನಾವು ಧಿಕ್ಕರ್ಸಕ್ಕಾಗ್ತದ? ಅವ್ರ ಲೀಡರ್ಶಿಪ್ ಕಡ್ಗಣಕ್ಕಾಗ್ತದ? ಅವ್ರು ಕುಂಟ್ಕ ಬರ್ತಾರ್ರಿ, ನನ್ ಕ್ಯಾಮ್ರಾ ಹಿಡಿಯಕ್ಕಾಗಲ್ಲ ಅನ್ನಕ್ಕಾಗತ್ತಾ? ಈ ರೀತಿ ಮಾತಾಡಿದಾಗ ನಿಮ್ಮ ಪ್ರೀತಿಯ ಪತ್ರಕರ್ತರಿಗೆ ತಿಳುವಳಿಕೆ ಹೇಳುವಷ್ಟು ಕನಿಷ್ಠ ಸೌಜನ್ಯ ಮತ್ತು ಜವಾಬ್ದಾರಿಯನ್ನು ತಾವು ನಿರ್ವಹಿಸಿದ್ದಿದ್ರೆ ಇವತ್ತು ಈ ಮಟ್ಟಕ್ಕೆ ಬಂದು ಇದು ನಿಲ್ತಾ ಇರಲಿಲ್ಲ, ಇಲ್ಲಿಗೆ ಬಂದು ನಿಲ್ತಾ ಇರಲಿಲ್ಲ. ನಾನು ಹೇಳಿದ್ದು ಒಂದೇ ಒಂದು ತಪ್ಪಾಗಿದ್ರೆ ಯಾರಾದ್ರೂ ಇಡೀ ನೆಲಮಂಗಲ ತಾಲೂಕಿನ ಸಮಸ್ತ ಜನರು ನನಗೆ ಹೇಳಿ ಭಾಸ್ಕರ್ ಪ್ರಸಾದ್ ನೀವು ತಪ್ಪು ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ನಾನು ತಲೆ ತಗ್ಗಿಸ್ಬಿಡ್ತೀನಿ. ನಾನು ಇಷ್ಟೊತ್ತು ಏನ್ ಮಾತಾಡ್ತಾ ಇದ್ದೀನಿ, ನನ್ನ ನನ್ನ ತಾಲೂಕಿನ ಕಾಳಜಿಯಿಂದ, ಜವಾಬ್ದಾರಿಯಿಂದ. ಹಿಂದೆ ಇಲ್ಲೆಲ್ಲ ಈ ಅದೇ ಹೇಳ್ದಲ್ಲ, ಸಣ್ಣ ಮಿಸ್ಟೇಕ್ ಇಂದ ಏನ್ ದೊಡ್ಡ ಅವಘಡಗಳಾಯ್ತು. ಅವಾಗ ಪ್ರತಿಯೊಬ್ರು ಕೂಡ ಒಬ್ಬ ಬಿಸ್ನೆಸ್ ಮೆನ್, ಒಬ್ಬ ಲ್ಯಾಂಡ್ ಡೀಲರ್, ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ಸರ್ಕಾರಿ ನೌಕರ, ಪೊಲೀಸ್ನವರು ಪ್ರತಿ ದಿವಸ ನೆಮ್ಮದಿ ಇಲ್ದಂಗೆ ಬದುಕಿದೀವ್ರಿ ಇಲ್ಲಿ ನಾವು. ಪ್ರತಿ ದಿವಸ ಏನು ಯಾಕಪ್ಪ ಇದು ನರಕ ಅನ್ನೋ ಮಟ್ಟಕ್ಕಾಗಿದೆ. ಈ ತಾಲೂಕಿನಲ್ಲಿ ಬರೀ ಮುಚ್ಚುಗಳಲ್ಲ, ಗನ್ಗಳು ಸಿಗ್ತಾ ಇತ್ತು ಮೋರಿಗಳಲ್ಲಿ. ಆ ಪರಿಸ್ಥಿತಿ ತಲುಪಿಡ್ತು. ಸಣ್ಣ ತಪ್ಪು ದೊಡ್ಡದಾಗ್ಬಿಡ್ತು. ಅದೆಲ್ಲವೋ ಹೇಗೋ ದೇವ್ರ ದಯೆಯಿಂದ ತಣ್ಣಗಾಗಿದೆ. ಈಗ ನೀವು ಆ ತಣ್ಣಗಾಗಿರೋ ವಾತಾವರಣನ ಮತ್ತಷ್ಟು ಕಂಟಿನ್ಯೂ ಮಾಡ್ಬೇಕೇ ಹೊರತು ಇದನ್ನ ಬೆಳೆಯೋದಕ್ಕೆ ಬಿಡಬಾರ್ದು. ಅಂದ್ರೆ ನೀವೇನೋ ತಪ್ಪಂಡ್ರೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನೀವು ಇದರಲ್ಲಿ ಅತಿಯಾಗಿ ಏನೋ ನಾನು ಪತ್ ಪತ್ರ ಇನ್ನೊಂದು ಹೇಳ್ಬಿಡ್ತೀನಿ ನಾನು ನಿಮ್ಗೆ, ಪತ್ರಕರ್ತರಿಗೆ ಏನಾದ್ರೂ ಸಣ್ಣ ತೊಂದರೆ ಆದ್ರೂ ಕೂಡ ನಾನು ಬಿಡೋದಿಲ್ಲ ಸರ್. ತಾವ್ಯಾರು ಸರ್ ಪತ್ರಕರ್ತರ ಬಗ್ಗೆ? ಅಂದ್ರೆ ಪತ್ರಕರ್ತರನ್ನೆಲ್ಲ ಕೂಡ ನೀವು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಫಿಲೇಟ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್. ನಾನು ಪತ್ರಕರ್ತರ ಮಿತ್ರರಲ್ಲಿ ಹೇಳ್ತಾ ಇದ್ದೀನಿ, ಪತ್ರಕರ್ತರ ಗೌರವ ಘನತೆ ಹೇಗಿರ್ಬೇಕು, ಅವರ ಸ್ವಾಭಿಮಾನ ಹೇಗಿರ್ಬೇಕು ಅಂತಂದ್ರೆ ಲಂಕೇಶ್ ಅನ್ನುವಂತಹ ಒಬ್ಬ ಪತ್ರಕರ್ತರು ನಮ್ಗೆ ಆದರ್ಶ ಆಗ್ಬೇಕು. ಲಂಕೇಶ್ ಪತ್ರಿಕೆಯಲ್ಲಿ ಯಾವ್ದಾದ್ರು ರಾಜಕಾರಣಿಯ ಬಗ್ಗೆ ಒಂದು ಲೇಖನ ಬಂದಿದೆ ಅಂತಂದ್ರೆ ಆತ ಆ ನಂತರ ನಡೆಯುವಂತಹ ಸದನದ ಕಲಾಪಗಳಲ್ಲಿ ಭಾಗವಹಿಸೋದಕ್ಕೆ ಎದುರ್ತಾ ಇದ್ದ. ಯಾಕೆಂದ್ರೆ ಆ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಬಂದಿದೆ, ಅದು ಸುಳ್ಳು ಅಂತ ಪ್ರೂವ್ ಮಾಡಕ್ಕಾಗಲ್ಲ. ಪತ್ರಿಕಾ ಧರ್ಮ ಅಂದ್ರೆ ಹಂಗಿತ್ತು, ನನ್ನ ಬಗ್ಗೆ ಸರಿಯಾದ ರೀತಿ ಮಾಹಿತಿ ಕೊಟ್ಟಿರ್ತಾರೆ, ನಾನು ಹೆಂಗಪ್ಪ ಸದನಕ್ಕೆ ಹೋಗ್ಲಿ ಅಂತ ತಲೆ ತಗ್ಸ್ಕೊಂಡು ಸತ್ತೋಗೋರು. ರವಿ ಬೆಳಗೆರೆ ಯಾವ್ದಾದ್ರು ಪತ್ರಕರ್ತರ ಮುಂದೆ, ಯಾರೋ ರಾಜಕಾರಣಿಗಳ ಮುಂದೆ ಹೋಗಿ ಏನ್ ಗೊಡ್ಸಲ ಮಾಡ್ಕೊಂಡು ನಿಂತ್ಕೊಂಡಿದ್ರ? ಅವ್ರು ಒಳ್ಳೇದ್ ಕೆಟ್ಟದ್ದು ಬೇರೆ ಬಗ್ಗೆ ಮಾತಾಡೋಣ. ಯಾರೋ ಪತ್ರಕರ್ತರ ಪತ್ರಕರ್ತ ನಾನು ಅಂತ ಹೇಳ್ಕೊಂಡೋಗಿ ರಾಜಕಾರಣಿಗಳ ಮುಂದೆ ಅಣ್ಣ ಅಪ್ಪ ಇಲ್ಲ ಸರ್ ಇಲ್ಲಣ್ಣ ಹಿಂಗ್ ಮಾತಾಡ್ತಾರ ಎಲ್ಲಾದ್ರು? ಕೆಲವರು ನೀವು ಆ ರೀತಿ ನಡ್ಕೊಳ್ಳೋದ್ರ ಮೂಲಕ ಈ ತಾಲೂಕಿನ ಪತ್ರಕರ್ತರ ಗೌರವವನ್ನು ಯಾಕೆ ಹಾಳು ಮಾಡ್ತೀರಿ? ನಾನು ಆಗ್ಲೇ ಹೇಳಿದೆ, ಎಂತೆಂತ ಪತ್ರಕರ್ತರು, ಆ ಪತ್ರಕರ್ತರ ವೃತ್ತಿಗೆ ನಾವೆಲ್ಲರೂ ಕೂಡ, ನಾವು ಇದು ಯಾರ ಮೇಲೂ ನಾನು ಹೇಳಲ್ಲ, ನಾವೆಲ್ಲರೂ ಸೇರಿ ಗೌರವದಿಂದ ನಡ್ಕೊಳ್ಳೋಣ, ತುಂಬಾ ಘನತೆಯಿಂದ ನಡ್ಕೊಳ್ಳೋಣ. ಪತ್ರಿಕಾ ಧರ್ಮ ಅಂತಂದ್ರೆ ಮಾನವ ಧರ್ಮ. ಪತ್ರಿಕಾ ಧರ್ಮ ಅಂದ್ರೆ ಘನತೆ ಇದೆ ಅದರಲ್ಲಿ, ಪತ್ರಿಕಾ ಧರ್ಮ ಅಂದ್ರೆ ಗೌರವ ಇದೆ ಅದರಲ್ಲಿ, ಪತ್ರಿಕಾ ಧರ್ಮ ಅಂದ್ರೆ ಸ್ವಾಭಿಮಾನ ಇದೆ, ಪತ್ರಿಕಾ ಧರ್ಮ ಅಂದ್ರೆ ಗುಲಾಮ್ಗಿರಿ ಯಾವತ್ತಿಗೂ ಇಲ್ಲ, ಇರ್ಕೂಡ್ದು ಅಷ್ಟೇ ಅದು. ಆದ್ರೆ ಇವತ್ತು ಪತ್ರಿಕಾ ಧರ್ಮ ಅಂತಂದ್ರೆ ಸಾರ್ ನೀವೆಲ್ಲ ಯಾವುದೋ ಒಂದು ಪಕ್ಷಕ್ಕೆ ಹೋಗ್ತಾ ಇದ್ದೀರಾ, ಸಾರ್ ನೀವೆಲ್ಲ ಯಾವುದೋ ವ್ಯಕ್ತಿನ ಓಲೈಸ್ತಾ ಇದ್ದೀರಾ, ಸಾರ್ ಪತ್ರಿಕೆಯವ್ರಿಗೆ ಅವರು ಏನೋ ಹಬ್ಬ ಬಂದ್ರೆ ಥೂ ದರಿದ್ರವಾದಂತಹ ಬದುಕದು. ಅಂಥದ್ದೊಂದು ದಿವಸ ಬರ್ದೇ ಇರೋ ರೀತಿಯಲ್ಲಿ ನಾವೆಲ್ಲರೂ ನಡ್ಕೊಳ್ಳೋಣ. ಮತ್ತೊಮ್ಮೆ ನಾನು ಕೇಳ್ತಾ ಇರೋದು, ನೆಲಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ಆ ಕಿಟ್ಟಿ ಅಲಿಯಾಸ್ ಬುದಿಯಾಳ್ ಕೃಷ್ಣಪ್ಪನವರೇ, ತಾವು ಇಡೀ ಪತ್ರಿಕಾ ಏನೋ ಮಾಧ್ಯಮದ ಮಿತ್ರರಿದ್ದಾರೆ, ಅವರೆಲ್ಲರೂ ಸೇರಿಸಿ ಇಂತಹ ವಾತಾವರಣ ಕಲುಷಿತ ಆಗದೇ ಇರೋ ರೀತಿಯಲ್ಲಿ ಒಂದು ಸಭೆಯನ್ನ ಕರೀರಿ, ನಾನು ಬರ್ತೀನಿ, ಮಾತಾಡೋಣ. ಇನ್ಯಾವತ್ತಿಗೂ ಕೂಡ ನೆಲಮಂಗಲ ತಾಲೂಕಲ್ಲಿ ಪತ್ರಕರ್ತರು ಅಂತಂದ್ರೆ ಯಾವುದೋ ಪಕ್ಷದ ಪರವಾಗಿರೋರು, ಪಕ್ಷದ ಬಕೆಟ್ ಈ ತರದ ಏನೋ ಅಂತಾರಲ್ಲ, ಆ ಪದಗಳು ಬಾರದೇ ಇರಲಿ.
ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನಿಲ್ಲಿ ಪತ್ರಿಕಾ ಧರ್ಮವನ್ನ ಪಾಲಿಸ್ಕೊಂಡು ಬಂದಿದ್ದೀನಿ. ತಾವು ಕೃಷ್ಣಪ್ಪನವರೇ, ತಾವು ಕೂಡ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಪತ್ರಿಕಾ ಧರ್ಮಕ್ಕೆ ಎಂಟ್ರಿ ಆಗಿದ್ದೀರಿ. ನಾನು ನಿಮ್ ಜೊತೆ ಇರ್ತೀನಿ. ನಮ್ಮ ನಾನು ಪತ್ರಿಕಾ ಧರ್ಮಕ್ಕೆ ಬರೋದಕ್ಕೆ ಮುಂಚೆನೇ ಇಲ್ಲಿ ಪತ್ರಿಕೆ ಆ ಏನು ವೃತ್ತಿಯನ್ನ ಆರಂಭಿಸಿರುವಂತಹ ಸುಗ್ರಾಜ್ ಅವರಿದ್ದಾರೆ, ಗೋಪಾಲ್ ಅವರಿದ್ದಾರೆ, ನೆಗಳೂರವರು ಈಗಲೂ ಇದ್ದಾರೆ, ಅವ್ರ ಮಗ ಇದ್ದಾರೆ, ತುಂಬಾ ಹಿರಿಯ ಪತ್ರಕರ್ತರಿದ್ದಾರೆ, ನಮ್ಮ ಉಮಾಶಂಕರ್ ಅವರಿದ್ದಾರೆ, ರಾಜಶೇಖರ್ ಅವರಿದ್ದಾರೆ, ಕೊಟ್ರೇಶ್ ಅವರಿದ್ದಾರೆ, ಪ್ರಕಾಶ್ ಅವರಿದ್ದಾರೆ. ಇನ್ನ ಸಣ್ಣ ಪುಟ್ಟ ಇತ್ತೀಚೆಗಷ್ಟೇ ಪತ್ರಿಕಾ ಧರ್ಮಕ್ಕೆ ಬರ್ತಾ ಇರುವಂತಹ ಹಲವಾರು ಹುಡುಗರಿದ್ದಾರೆ, ಗಂಗಾಧರು ಇದ್ದಾರೆ. ಎಲ್ಲರೂ ಸೇರಿಸಿ ಒಂದು ಕಡೆ ಕೂತ್ಕೊಂಡು, ಪ್ರಮೋದ್ ಎಲ್ಲರೂ ಸೇರಿಸ್ಕೊಂಡು ಒಂದ್ ಕಡೆ ಕೂತ್ಕೊಂಡು ಈ ರೀತಿಯಾದಂತಹ ಯಾವುದೇ ಪಕ್ಷದ ಪರವಾಗಿ ನಾವಿದ್ದೀವಿ ಅನ್ನೋದು ಸಂದೇಶ ಹೋಗದೆ ಇರೋ ರೀತಿಯಲ್ಲಿ, ಮತ್ತೆ ಸಣ್ಣ ಒಂದು ನಮ್ಮ ತಪ್ಪಿಂದ ತಾಲೂಕಿನ ವಾತಾವರಣ ಕೆಡದೇ ಇರೋ ರೀತಿಯಲ್ಲಿ ಒಂದು ಸಣ್ಣ ತೀರ್ಮಾನಕ್ಕೆ ಬರೋಣ ಅಂತ ಹೇಳ್ತಾ, ಬೂದಿಹಾಳ್ ಕೃಷ್ಣಪ್ಪನವರೇ, ನೀವು ಈ ಕೆಲಸವನ್ನ ಮಾಡೇ ಮಾಡ್ತೀರಿ ಅಂತ ನಂಬಿಕೊಂಡು ನಾನು ಈ ವಿಡಿಯೋಗೆ ಮುಕ್ತಿಯನ್ನು ಆಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭ ಆಗಲಿ. ನನ್ನಿಂದ ಏನೇ ತಪ್ಪಾಗಿದ್ರು, ನಾನೇನ್ ತಪ್ಪಾಗಿದೆ ಅಂತ ನನಗೆ ವಾಪಸ್ ಹೇಳಿರಂತೆ ನಾನು ಅರ್ಥ ಮಾಡ್ಕೋತೀನಿ. ಆದ್ರೆ ಇದನ್ನ ಮತ್ತೆ ರಾಜಕೀಯಕ್ಕೆ ಬಳಸಬೇಡಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ತಮ್ಮೆಲ್ಲರೂ ಶುಭ ಆಗಲಿ. ನಮಸ್ಕಾರ, ಜೈ ಭೀಮ್.